ಬಟ್ ಸಿನಿಮಾ ಎಲ್ಲ ಮುಗಿಸಿ, ಕೆಲಸ ಕಾರ್ಯ ಎಲ್ಲ ಮುಗಿಸಿ, ಸಿನಿಮಾ ನಮ್ಮ ಕೈಗೆ ಬಂದ ಟೈಮಲ್ಲಿ ನಮಗೆ ಅನಿಸಿದ್ದು ಅಂದರೆ, ರಿಲೀಸ್ಗಿನ್ನೇನು ಕೆಲವೇ ದಿವಸ ಇರಬೇಕಾದ್ರೆ ಅನಿಸ್ತು, ಅಂದರೆ ಎಲ್ಲೋ ನಾವು ಜನರಿಗೆ ಜಾಸ್ತಿ ತಲುಪಲಿಲ್ಲ ಅನ್ನುವಂಥದ್ದು. ಅಂದರೆ ನಾವೆಲ್ಲರೂ ಸಿನಿಮಾ ಮಾಡೋದು ಆ, ಜನ ಬಂದು ಥಿಯೇಟ್ರಲ್ಲಿ ಕೂತು ಸಿನಿಮಾ ನೋಡಲಿ ಅನ್ನೋ ಒಂದ್- ಒಂದೇ ಒಂದು ಕಾರಣಕ್ಕೆ. ಸೊ ಎಲ್ಲೋ ಅವರಿಗೆ ನಾವು ಆ, ತಲುಪಲಿಲ್ಲ, ನಮ್ಮ ಸಿನಿಮಾ ಬಗ್ಗೆ ಅವರಿಗಿನ್ನೂ ಆ, ಆ, ಅಷ್ಟು ಮಾಹಿತಿ ಸಿಕ್ಕಲಿಲ್ಲ ಅನ್ನುವಂಥದ್ದು ನಮ್ಮ ತಂಡದಲ್ಲಿ ಆ, ಒಂದು ಎಲ್ಲರಿಗೂ ಒಂದು ಅಭಿಪ್ರಾಯ ಬಂದು ಎಲ್ಲರೂ ಕೂತು ಮಾತಾಡಿ ಒಂದು ನಿರ್ಧಾರಕ್ಕೆ ಬರ್ತೀವಿ, ಇಲ್ಲ ಈಗ ಬರೋದು ಬೇಡ, ಆ, ಮುಂದೆ ಒಂದು ಒಳ್ಳೆ ಡೇಟ್ ನೋಡಿಕೊಂಡು ಬರೋಣ ಅಂತ. ಸೊ ಅದಕ್ಕೆ ಆ, ನಮ್ಮ ನಿರ್ಮಾಪಕರು ಹಾಗೆ ನನ್ನ ಇಡೀ ಚಿತ್ರತಂಡ, ನನ್ನ ಟೆಕ್ನಿಷಿಯನ್ಸ್ ಎಲ್ಲರೂ ಒಪ್ಕೋತಾರೆ. ಸೊ ಅದಾದ ನಂತರ ಈಗ ಎಲ್ಲವೂ ಕೂಡಿ ಬಂದು ಆ, ಈ ಫೆಬ್ರವರಿ ಇಪ್ಪತ್ತಕ್ಕೆ ನಾವು ಸಿನಿಮಾವನ್ನು ರಿಲೀಸ್ ಮಾಡೋಣ ಅಂತ ನಿರ್ಧರಿಸಿ ಇದೊಂದು ಪ್ರೆಸ್ ಮೀಟ್ನ ಇವತ್ತು ಕರೆದಿದ್ದೀವಿ. ನೀವು ಬಂದಿರೋದಕ್ಕೆ ಎಲ್ಲರಿಗೂ thanks.
Feel ಆಯ್ತು ನಿಮ್ಮ ತಂಡಕ್ಕೆ.
ಹೌದು,
ಇಪ್ಪತ್ತು ದಿನದಲ್ಲಿ ಏನು ಪ್ಲಾನ್ ಮಾಡಿದೆ ತಲುಪೋದು?
ಎಸ್, ಒಂದಿಷ್ಟು ಪ್ಲಾನ್ಸ್ಗಳನ್ನ ಮಾಡ್ಕೊಂಡಿದ್ವಿ. ಅಂದ್ರೆ ನಾವು ಹೋದ ಸಲ ಮೀಡಿಯಾ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆದಷ್ಟು ನಾವು ಆ, ಮಾಡ್ಕೊಂಡಿದ್ವಿ, ಒಂದಿಷ್ಟು ಇಂಟರ್ವ್ಯೂಸ್ ಆಗಲಿ ಅಥವಾ ಒಂದಿಷ್ಟು ಕಂಟೆಂಟ್ಗಳನ್ನೆಲ್ಲ ಮಾಡ್ಕೊಂಡಿದ್ವಿ. ಆದಷ್ಟು ಈ ಸಲ ಆ, ಜನರೊಂದಿಗೆ ನೇರವಾಗಿ ಮಾತಾಡೋಕೆ ಸಿಗೋಕೆ ಸಾಧ್ಯ ಆಗುತ್ತಾ ಅಂತ ನಾವು ಟ್ರೈ ಮಾಡ್ತಾ ಇದ್ದೀವಿ. ಆದಷ್ಟು ಒಂದಿಷ್ಟು ಊರುಗಳಿಗೆ ವಿಸಿಟ್ ಮಾಡಿ ಅಲ್ಲಿಯ ಒಂದಿಷ್ಟು ಸ್ಟೂಡೆಂಟ್ಸ್ ಕಾಲೇಜ್ಗಳಿಗೋ ಅಥವಾ ಅಲ್ಲಿಯ ಒಂದಿಷ್ಟು ಜನರ ಜೊತೆಗೆ ಬ- ಮಾತಾಡಿ ಒನ್ ಟು ಒನ್ ಅವ್ರನ್ನ ಥಿಯೇಟರ್ಗೆ ಬರೋ ಹಾಗೆ ರಿಕ್ವೆಸ್ಟ್ ಮಾಡಿಕೊಂಡು ಬರುವಂಥ ಒಂದಿಷ್ಟು ಪ್ಲಾನ್ಗಳನ್ನ ಮಾಡ್ಕೋತಾ ಇದೀವಿ ಸರ್.
ಕಾರಣಕ್ಕಾಗಿ ನೋಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ಅಂದ್ರೆ ಆ, ಮಾರ್ನಮಿ ಒಂದು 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 ಒಳ್ಳೆಯ ಕಥೆ ಸರ್. ಮೊದಲನೇದಾಗಿ ಒಂದಿಷ್ಟು ವಿಷಯಗಳಿದೆ. ಅಂದ್ರೆ ಆ, ಹುಲಿ ವೇಷದ ಹಿನ್ನೆಲೆ ಆಗಿರ್ಬೋದು ಅಥವಾ ಕರಾವಳಿ ಭಾಗದಲ್ಲಿ ನಡೆಯುವಂತಹ ಒಂದು ಒಳ್ಳೆಯ ಪ್ರೇಮ ಕಥೆ. ಸೊ ಅಲ್ಲಿ ಎಲ್ಲವೂ ಇದೆ. ಅಂದ್ರೆ ಆಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲವೂ ಇದೆ. ಜೊತೆಗೆ ಆ, ಕೊನೆಯಲ್ಲಿ ಸಿನಿಮಾ ನೋಡಿ ಆ, ಕೊನೆಗೆ ಹೋಗ್ಬೇಕಾದ್ರೆ ಸಂಬಂಧಗಳ ಬೆಲೆ, ಒಂದು ರಿಲೇಶನ್ಶಿಪ್ನ ವ್ಯಾಲ್ಯೂಸ್ ಏನು ಅನ್ನೋದು ಆ, ಸಿನಿಮಾದಲ್ಲಿ ಗೊತ್ತಾಗುತ್ತೆ ಸರ್.
ಇತ್ತೀಚೆಗೆ ಬರ್ತಿರೋ ಬಹುತೇಕ ಸಿನಿಮಾಗಳಲ್ಲಿ ಕರಾವಳಿ ಭಾಗದ ವಿಷಯಗಳನ್ನೇ ತಗೊಂಡ್ಬರ್ತಾರೆ. ಬಟ್ ಅದು ಎಷ್ಟು ಮಟ್ಟಕ್ಕೆ ಜನಕ್ಕೆ ತಲುಪೋದು ಅಷ್ಟೇ ಇಂಪಾರ್ಟೆನ್ಸ್ ಆಗುತ್ತೆ. ಸೊ ಆ ಥರದ ಜನಗಳಿಗೆ ಒಪ್ಪುವಂಥದ್ದು ಅಥವಾ ಅವ್ರಿಗೆ ಅದು ಹತ್ತಿರ ಆಗುವಂಥ ಅಂಶಗಳು ಯಾವುದು ಪ್ರಮುಖವಾಗಿ ಅಂತ ಒಂದೆರಡು ಹೇಳ್ಬೋದಾ?
ಅಂದ್ರೆ ಹರ್ಟ್ ಆಗುವಂತಹ ಅಂಶಗಳು ಖಂಡಿತ ಯಾವುದೂ ಇಲ್ಲ. ಆ, ಈ ಕಥೆ ಆ, ಯಾಕೆ ಕರಾವಳಿಗೆ ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ಇದರಲ್ಲಿ ಹುಲಿವೇಷ ಬರುವಂತದ್ದು. ಮಾರ್ನಮಿ ಅಂದ್ರೆ ದಸರಾ, ಆ, ಮಂಗಳೂರಿನ ದಸರಾ ಅಂತ. ಸೊ ಹುಲಿವೇಷ ಈ ಚಿತ್ರದಲ್ಲಿ ಆ, ತುಂಬಾ ಒಂದು ಪಾತ್ರ, ಅದರ ಪಾತ್ರ ಕೂಡ ಒಂದು ಇಂಪಾರ್ಟೆನ್ಸ್ ಇದೆ. ಸೊ ಅದಕ್ಕೆ ಆ, ಕರಾವಳಿ ಭಾಗವನ್ನೇ ನಾವು ಚೂಸ್ ಮಾಡ್ಕೊಂಡ್ವಿ. ಅದನ್ನ ಬಿಟ್ಟು ಸಿನಿಮಾದ ಕಥೆಯಲ್ಲಿ ಏನಿದೆ ಅದು ಖಂಡಿತ ಎಲ್ಲರಿಗೂ ಕನೆಕ್ಟ್ ಆಗುವಂಥದ್ದು. ಅಂದ್ರೆ ಕೇವಲ ಕರಾವಳಿ ಭಾಗಕ್ಕೆ ಮಾತ್ರ ಕನೆಕ್ಟ್ ಆಗಬೇಕು ಅಂತಿಲ್ಲ. ಸೊ ಅದರಲ್ಲಿ ಚೇತು ಆಗ್ಲಿ ಅಥವಾ ನಮ್ಮ ದೀಕ್ಷಾ ಅವರ ಪಾತ್ರ ಆಗ್ಲಿ, ಖಂಡಿತ ಆ, ಕರ್ನಾಟಕದ ಯಾವ ಭಾಗದವರಿಗೂ ಕೂಡ ಅವರು ಈ ಎರಡು ಕ್ಯಾರೆಕ್ಟರ್ಗಳನ್ನ ಓಕೆ ಇದನ್ನ ಎಲ್ಲೋ ನೋಡಿದೀನಲ್ಲ ನಾನು ಅನ್ನುವಂತ ಒಂದು ಭಾವನೆ ಅವ್ರಿಗೆ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಆಸ್ ಎ ಡೈರೆಕ್ಟರ್ ನಿಮ್ಮ ಜರ್ನಿಗೆ ಈ ಸಿನಿಮಾ.
ಎಷ್ಟು ಇಂಪಾರ್ಟೆಂಟ್
ಇದೇ ಫಸ್ಟ್ ಸ್ಟೆಪ್ ಸರ್, ಮೊದಲ ಮೆಟ್ಲು. ಸೊ ತುಂಬ ಇಂಪಾರ್ಟೆಂಟ್. ಅಂದರೆ ತುಂಬ ವರ್ಷಗಳ ಒಂದು ಕನಸು, ಒಂದಿಷ್ಟು ಕೆಲಸ ಬೇರೆ ಕಡೆಯಲ್ಲಿ ಮಾಡಿಕೊಂಡು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಥವಾ ಕ್ರೂ ಅಲ್ಲಿ ಒಂದಿಷ್ಟು ಕೆಲಸಗಳನ್ನ ಮಾಡಿಕೊಂಡು ಕಲ್ತ್ಕೊಂಡು ಇವಾಗ ಒಂದು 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 ಕನಸು ಹೊತ್ತು ಅದನ್ನ ಡೈರೆಕ್ಷನ್ ಅಂದ್ರೆ ಆ ಕೆಲಸ, ನಮ್ಮ ಕೆಲಸವನ್ನು ನಾವು ಪೂರೈಸಿ ಅದನ್ನ ರೆಡಿ ಮಾಡಿಟ್ಟಿದ್ದೀವಿ. ಸೊ ಇದನ್ನ ಜನರ ಎದುರಿಗೆ ತರ್ತಾ ಇದ್ದೀವಿ. ಸೊ ಜನರು ಇದನ್ನ ನೋಡಿ ಆ, ಹೇಗೆ ಆ, ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅನ್ನೋದಕ್ಕೆ ನಾನು ಕೂಡ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀನಿ ಸರ್. Thank you.
ಎಲ್ಲರಿಗೂ ನಮಸ್ತೆ. ಪ್ರೆಸ್ ಮೀಟ್ ಏನಕ್ಕೆ ಆ, ಇದೆಲ್ಲ ಕ- ಕಾರಣಗಳೆಲ್ಲ ಶೆಟ್ರು ಕರೆಕ್ಟಾಗಿ ಹೇಳಿದ್ದಾರೆ. ಸೊ ನಿಮ್ಮ ಪ್ರಶ್ನೆಗಳಿದ್ರೆ ಉತ್ತರ ಕೊಡ್ಬೋದು ನಾವು ಅಷ್ಟೇ ಈಗ, ಯಾಕಂದ್ರೆ ಮತ್ತೆ ರಿಪೀಟ್ ಮಾಡ್ದಂಗೆ ಆಗುತ್ತೆ ಅದನ್ನೇ ಕೂಡ ಮತ್ತೆ ಹೇಳಿದ್ರೆ.
ಇಲ್ಲ ಇಲ್ಲ ಹಾಗೇನಿಲ್ಲ. ಬಟ್ ನಮ್ಗೆ ಏನಂದರೆ, ಆ್ಯಸ್ ಎ ಹೀರೋ ನಿಮಗೆ ಈ ಸಿನಿಮಾ ಕೂಡ ಯಂಗ್ ಶೇಡಲ್ಲಿ ನಾವು ನೋಡಿದ್ವಿ ಆ್ಯಕ್ಚುಲಿ ಕೆಲವೊಂದು ಟ್ರೈಲರ್ ನೋಡಿದಾಗ. ಸೊ ಅದು ಹೇಗೆ ನಿಮ್ಗೆ ಅದು ಹೇಗಿತ್ತು, ನಿಮ್ಗೆ ಆ ಕ್ಯಾರೆಕ್ಟರ್ ಯಾವ ಥರದ ಹ್ಯಾಂಡಲ್ ಮಾಡಿದ್ರಿ, ಹೇಗೆ ಮೂವ್ ಆಯಿತು?
ಆ, ಎರಡು ಶೇಡ್ ಅಂತ ಏನು ಹೇಳಿದ್ರೆ ಅದೇ ಆ, ಕಥೆನ ನಾವು ತೋರಿಸಿದ ಹಾಗೆ ಒಂದು ಹಸು ಹುಲಿಯಾದ ಕತೆ ಅಂತ ಒಂದು ತೋರಿಸ್ತೀವಿ. ಮ್ಯಾನೇಜ್ ಮಾಡೋದಕ್ಕೇನಿಲ್ಲ, ಕಥೆಯಲ್ಲಿ ಆ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ನೀಟಾಗಿ ನಂಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ನಂಗೆ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಆ, ಅನುಕೂಲ ಆಯಿತು, ಅಂದ್ರೆ ಈಸಿ ಆಯ್ತು ಅದು. ಎರಡು ಶೇಡ್ ಕೂಡ, ಅಂದ್ರೆ ಶೇಡ್ ಇಲ್ಲ ಅದು ಆ್ಯಕ್ಚುಲಿ. ಮೂಮೆಂಟ್ಗೆ ಆ ಸಿಚುವೇಶನ್ ತಕ್ಕಂಗೆ ಮನುಷ್ಯ ಚೇಂಜ್ ಆಗ್ತಾನೆ. ಯಾವುದೇ ಮನುಷ್ಯ ಕೂಡ ಸಿಂಪಲ್ ಆಗಿರ್ತಾನೆ ಅವನು, ಎಕ್ಸ್ಟ್ರೀಮ್ ಲೆವೆಲ್ ಹೋದಾಗ ಅಥವಾ ತನ್ನವ್ರಿಗೆ ಏನೋ ಒಂದು ಆಘಾತ ಆದಾಗ ಅವ್ನು ಬೇರೆ ಫೇಸ್ ರಿವೀಲ್ ಆಗುತ್ತೆ. ಆ ಥರದಲ್ಲಿ ಒಂದು ಕಂಡಿರೋಂಥ ಒಂದು ಮುಖ ಅದು. ಸೊ ಅದರಲ್ಲಿ ಬೇರೆ ಬೇರೆ ಫೇಸ್ಗಳೇನಿಲ್ಲ, ಅದು ಆ- ಆ ಸಿಚುವೇಶನ್ ತಕ್ಕಂಗೆ ಚೇಂಜ್ ಆಗೋದು ಅಷ್ಟೇ. ಅಲ್ಲಿ ಕತೆ ಗೊತ್ತಿರೋದ್ರಿಂದ, ಆ ಪಾತ್ರ ಗೊತ್ತಿರೋದ್ರಿಂದ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಾಣಿಸುವಂತಹ ಒಂದು ಆ, ಏನ್ ಹೇಳ್ತಾರೆ ಅದು ಸಿಚುವೇಶನ್ ತಕ್ಕಂಗೆ ಅದಕ್ಕೆ ರಿಯಾಕ್ಟ್ ಮಾಡುವಂತ ಒಂದು ಇದು ಅಷ್ಟೇ ಅದು. Yeah.
ಇದಕ್ಕೆ ಅಂತ ಏನಾದರೂ ಅಂದರೆ ಕರಾವಳಿಗೆ ಅನ್ನೋ ಸ್ಟೇಟ್ ಹುಲಿ ವೇಷದ ತಯಾರಿ ಏನೋ ಆ ಥರದ್ದು ಏನೋ ಮಾಡ್ಕೊಂಡ್ರೆ ಫಸ್ಟೇನೆ, ಅಥವಾ ಹೋಮ್ವರ್ಕ್ ಥರ ಏನೋ ನಡೀತಾ ನಿಮಗೆ?
ಹುಲಿ ವೇಷಕ್ಕೆ ತುಂಬಾ ತಯಾರಿ ನಡೆಯುತ್ತೆ ಸರ್. ಯಾಕಂದ್ರೆ ಅದು ನಮ್ಮ ಒಂದು ಇದಲ್ಲ, ಕಲ್ಚರ್ ಅಲ್ಲ ಅದು. ಹೊಸದಾಗಿ ಕಲ್ತು ಮಾಡಿರೋದ್ರಿಂದ ಅಂಡ್ ಯಾರಿಗೂ ಅನಿಸ್ಬಾರ್ದು ಇವನು ಕಲ್ತು ಮಾಡ್ದ ಅಥವಾ ಇಲ್ಲಿಯವನಲ್ಲ ಅನ್ನೋ ಭಾವನೆ ಬರಬಾರ್ದು ಯಾರಿಗೂ ಕೂಡ ಸಿನಿಮಾ ಮಾಡಿದಾಗ. ಅದು ಒಂದಾಮೇಲೆ ಭಾಷೆ ಸರ್, ಭಾಷೆ ಮಂಗಳೂರು ಭಾಷೆ ಅದು, ಅದೊಂದು ಅಕ್ಸೆಂಟ್ ಇರುತ್ತೆ, ಅದನ್ನ ಹಿಡಿಬೇಕಾಗತ್ತೆ ನಾವು.
ನೀವು ಅದೇ ಅದೇ ಈಗ ನೀವು ಧಾರವಾಡ ದಾವಣಗೆರೆ ಮಂಗಳೂರು ಭಾಷೆ ಎಲ್ಲ ಹೇಗೆ?
ದಾವಣಗೆರೆ ಸರ್. ಹಾಂ, ಅದಕ್ಕೂ ಟ್ರೈನಿಂಗ್ ಇತ್ತು ಸರ್ ನನಗೆ. ಒಂದಿಷ್ಟು ತಿಂಗಳು ನಾನು ಅಲ್ಲೇ ಕೂತ್ಕೊಂಡು ಇವರೊಟ್ಟಿಗೆ, ನನಗೆ ಚೈತ್ರ ಅವ್ರಿಗೆ ಎಲ್ಲರೂ ಕೂಡ ನಮಗೆ ವರ್ಕ್ಶಾಪ್ ಇತ್ತು. ವರ್ಕ್ಶಾಪಲ್ಲೆಲ್ಲ ನಮಗೆ ಅದನ್ನ ಹೇಳ್ಕೊಟ್ರು, ಆ ಸ್ಲ್ಯಾಂಗು ಲೋಕಲ್ ಓಡಾಡಿದ್ವಿ ಒಂದಿಷ್ಟು ತಿಂಗಳು ಅಲ್ಲೇ ಇದ್ವಿ, ಮಂಗಳೂರಲ್ಲಿ ಇದ್ವಿ, ಅಲ್ಲೆಲ್ಲ ತಿಳ್ಕೊಂಡು ಆಮೇಲೆ ಬಂದಿದ್ದು.
ಡಬ್ಬಿಂಗ್ ನೀವೇ ಮಾಡಿ?
ಹೌದು ಸರ್, ಮತ್ತೆ
ಮಂಗಳೂರು ಭಾಷೆಯಲ್ಲಿ ಒಂದು ಡೈಲಾಗ್ ಹೇಳ್ಬೋದು.
ಸರ್ ಅದೇ ಸಡನ್ ಕೇಳಿದಾಗ ಮಂಗಳೂರು ಭಾಷೆ ಎಲ್ಲ ಒಂಚೂರು ಯೋಚನೆ ಮಾಡ್ಬೇಕಾಗತ್ತೆ. ಎಂತ ಮಾರ್ರೆ ಊಟ ಆಯ್ತಾ, ಇದು ಹೇಳ್ಬೋದು ಅಷ್ಟೇ, ಸಿಂಪಲ್ ಆಗಿ ಹೇಳ್ಬೋದಾದ್ರೆ ಇದು ಹೇಳ್ಬೋದು ಅಷ್ಟೇ. ಯಾಕಂದ್ರೆ ಸಿನಿಮಾದಲ್ಲಿ ಅಂದ್ರೆ ಸ್ಕ್ರಿಪ್ಟ್ ಇರುತ್ತೆ, ನಾವೆಲ್ಲ ಅದು ಬೈಹಾರ್ಟ್ ಮಾಡಿರ್ತೀವಿ, ಸೊ ಅಲ್ಲಿ ಈಸಿಯಾಗಿ ಬರುತ್ತೆ. ಇಲ್ಲಿ ಈ ತರ ಕೇಳಿದ್ರೆ ಒಂಚೂರು ಕಷ್ಟ ಆಗುತ್ತೆ ಅಷ್ಟೇ ನಮಗೆ.
ಬಟ್ ಅದು ಭಾಷೆ ಅಷ್ಟೇ ಅಲ್ಲ, ಕಂಪ್ಲೀಟ್ ಆಟಿಟ್ಯೂಡ್. ಒಬ್ಬ ಏನು ಹುಟ್ಟಿ ಬೆಳೆದವ್ರಿಗೆ ಆ ಭಾಷೆ ಅಲ್ಲದೆ ಇದ್ರೂ ಆ ಭಾಷೆ ಇಡೀ ಬಾಡಿಯಲ್ಲಿ ಕಾಣುತ್ತೆ, ಕಂಪ್ಲೀಟ್ ಆಟಿಟ್ಯೂಡ್ ಅದು. ಸೊ ಅದನ್ನ ಕಲಿಯೋದು ಒಂದು ಟಾಸ್ಕ್. ಅವ್ರು ಹೆಂಗೆ ನಡೀತಾರೆ, ಹೆಂಗೆ ಓಡಾಡ್ತಾರೆ, ಒಂದು ಪದನ ಬಳಸಬೇಕಾದ್ರೆ ಎಂಟೈರ್ ಬಾಡಿ ಹೆಂಗೆ ರಿಯಾಕ್ಟ್ ಮಾಡ್ತಿರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ಅವ್ರಿಗೆ ವರ್ಕ್ಶಾಪ್ ಅಷ್ಟು ದೀರ್ಘಕಾಲವಾಗಿ ಮಾಡಿಸಿದ್ವಿ. ಸೊ ಅದೊಂದು ಚಾಲೆಂಜಿಂಗ್ ಖಂಡಿತ ಇಬ್ಬರಿಗೂ. ಇವರು ಮೇಡಮ್ ಇದ್ದರು, ಬಟ್ ಅವರು ತುಂಬಾ ಎಕ್ಸಸೈಸ್ ಮಾಡಿದ್ದಾರೆ.
ಏಯ್, ನಾನು ಮಾಡಿದೆ.
ಇಲ್ಲಿ
ಕೆಲವೊಂದು ಶಾಟ್ ನಾವು ನೋಡಿದಾಗ ನಾಯಿ ಬರೋದು, ಅದ್ರ ಲುಕ್ ಇದೆಯಲ್ಲ, ಅವೆಲ್ಲ ಒಂಥರ ಬೇರೆದೇ ಏನೋ ಒಂದು ಕತೆ ಹೇಳಕ್ ಹೊರಟಿದೆ ಅಂತ ಒಂದು ತುಂಬ ಗಾಢವಾದ ಇಂಪ್ಯಾಕ್ಟ್ ಅಂತ ಆಗುತ್ತೆ ಅದು. ಸೊ ಅವೆಲ್ಲ ಎಷ್ಟು ಟೈಮ್ ಹೇಗೆ ಹ್ಯಾಂಡ್, ಯಾಕಂದರೆ ಒಂದು ಪ್ರಾಣಿ ಇಟ್ಕೊಂಡು ಆ್ಯಕ್ಟ್ ಮಾಡೋದು ಅಷ್ಟು ಈಸಿ ಅಲ್ಲ ಅದು. ಸೊ ಅದು ಹೇಗೆ ನಿಭಾಯಿಸಿ?
ಎಸ್ ಸರ್, ಅಂದರೆ ನಮ್ಮ ಇಡೀ ಸೆಟ್ಟಲ್ಲಿ ಎಕ್ಸ್ಪೆನ್ಸಿವ್ ಆರ್ಟಿಸ್ಟ್ ಅಂದ್ರೆ ಅದೇ ನಾಯಿನೇ. ಅದನ್ನ ಈ ಬೆಂಗಳೂರಿಂದ ಕರೆಸಿದ್ವಿ.
ಓಕೆ.
ಮಂಗಳೂರು ಶೆಕೆಗೆ ಅದಕ್ಕೆ ಅಲ್ಲಿ ಇರೋಕ್ಕಾಗ್ತಿಲ್ಲ. ಅಲ್ಲಿ ಅದು ಅಗ್ರೆಸಿವ್ ಆಗಿ ಆಗ್ಬೇಕು, ಅದು ಬೊಗಳ್ಬೇಕು ಜೋರಾಗಿ. ಬೊಗಳ್ತಾ ಇಲ್ಲ, ಅದು ಬಾಲ ಮುದುರ್ಕೊಂಡು ಹಿಂಗೆ ಕೂರ್ತಾ ಇದೆ ಹಿಂಗೆ. ನಾವು ಅಂದರೆ ಎರಡು ತ್ರೀ ಡೇಸ್ ಅಂತ ತೊಗೊಂಡ್ವಿ ಅದನ್ನ. ಬೊಗಳ್ಬೇಕು, ಅದು ಬೊಗಳ್ತಾ ಇಲ್ಲ, ಹಿಂಗೆ ಕೂತ್ಕೊಂತಾ ಇಲ್ಲ, ಅದೇನೋ ತಿನ್ಬೇಕು, ತಿಂತಾ ಇಲ್ಲ. ಲಾಸ್ಟಿಗೆ ಈಗ ಡೇ ಬೈ ಡೇ ಅದು ದುಡ್ಡು ಹೋಗ್ತಾ ಇದೆ. ಅದಕ್ಕೆಲ್ಲ ಎ ಸಿ ರೂಮು ಅದೆಲ್ಲ ಮಾಡ್ತಾ ಇದೀವಿ, ಏನು ವರ್ಕ್ ಆಗ್ತಾ ಇಲ್ಲ. ಕಡೆಗೆ ಏನು ಮಾಡಿದ್ವಿ, ಅದು ನಾಯಿಯಲ್ಲಿದೆ, ಕ್ಯಾಮ್ರಾ ಇಲ್ಲಿದೆ, ಡೈರೆಕ್ಟರ್ ಪ್ರೊಡ್ಯೂಸರ್ ಪಕ್ಕ ಕೂತ್ಕೊಂಡು ಹೇ ಹೇ ಸ್ಟಾರ್ಟ್ ಮಾಡಿದ್ರು. ನಾಯಿ ಥರ ಇವರು ಬೊಗಳ್ತಾ ಇದ್ದಾರೆ ಇಬ್ರು ಕೂತ್ಕೊಂಡು. ಅದನ್ನ ನೋಡಿ ಅದು ಸ್ವಲ್ಪ ಅಗ್ರೆಸಿವ್ ಆಗ್ಬಿಟ್ಟು ಅದು ಬೋಳ ಸ್ಟಾರ್ಟ್ ಆಯಿತು. ಹಾಗೆ ಟೇಕ್ ತೊಗೊಂಡಿದ್ದದು. ಅಷ್ಟೆಲ್ಲ ಸಾಹಸ ಇವರಿಬ್ರು ಮಾಡಿದ್ದಾರೆ ಆ್ಯಕ್ಚುಲಿ. ಎಸ್,
ರಿತ್ವಿಕ್ ಸರ್, ಇಲ್ಲಿ ಚಿತ್ರತಂಡಕ್ಕೆ ಬೆಂಬಲವಾಗಿ ನಿಲ್ಲೋದು ತುಂಬಾ ದೊಡ್ಡ ವಿಷಯ, ಒಂದು ಗುಡ್ ಸೈನ್ ಅಂತ ಹೇಳ್ಬೋದು. ಸುದೀಪ್ ಸರ್ ವಾಯ್ಸ್ ಕೊಟ್ಟಿದ್ದಾರೆ, ಅವ್ರ ಇನ್ವಾಲ್ವ್ಮೆಂಟ್ ಬಗ್ಗೆ ಆಸ್ ಅನ್ ಆಕ್ಟರ್ ಆಗಿ ಏನಾದರೂ ಹೇಳ್ತೀರಾ?
ಟ್ರೈಲರ್ ಲಾಂಚಲ್ಲಿ ಇದ್ರ ಬಗ್ಗೆ ತುಂಬ ಮಾತಾಡಿದ್ವಿ ಆ್ಯಂಡ್ ಇವಾಗಲೂ ಹೇಳ್ತೀನಿ ಅದ್ರ ಬಗ್ಗೆ. ಎಲ್ರಿಗೂ ಗೊತ್ತಿರೋ ಹಾಗೆ ಸುದೀಪ್ ಸರ್ ಅಂದಾಗ ಹೊಸಬರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತು. ಅದ್ರ ಆಚೆಗೆ ಅವ್ರು ಹೇಳೋದೇನು ಅಂತಂದ್ರೆ, ಹೊಸಬರು ಅನ್ನೋದಕ್ಕಿಂತ ಸಿನಿಮಾ ಸಪೋರ್ಟ್ ಮಾಡ್ತೀನಿ ಅನ್ನೋದು ಒಂದು ಅವ್ರದ್ದೊಂದು ಇದು. ಅದು ನಮ್ಗೆ ಖುಷಿ ಕೊಡ್ತು. ಆ್ಯಂಡ್ ನಾವು ನಾವು ಬ್ಲೈಂಡಾಗಿ ಹೋಗ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ಅವ್ರು ಕೇಳಿಲ್ಲ. ಫಸ್ಟ್ ಹೋಗ್ಬಿಟ್ಟು ಟ್ರೈಲರ್ ತೋರಿಸಿದ್ವಿ, ಹಿಂಗಿದೆ ಅಂತ. ಅವ್ರು ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಟ್ರೈಲರ್ ತುಂಬ ಸ್ಟಫ್ ಇದೆ, ಅಂದರೆ ಏನೋ ಇದೆ ಅನ್ನೋದಂತೂ ಫೀಲ್ ಆಗ್ತಾ ಇದೆ, ನೀಟಾಗಿ ಪುಷ್ ಮಾಡಿ ಸಿನಿಮಾ ನಿಂತ್ಕೊಳ್ಳುತ್ತೆ ಅಂತ ಹೇಳಿ ಪುಷ್ ಮಾಡೋರು. ಆ ಕಾರಣಕ್ಕೋಸ್ಕರ ಅವ್ರು ಬಂದು ನಮಗೆ ಸಪೋರ್ಟ್ ಮಾಡಿದ್ರು. ಅದು ತುಂಬ ಖುಷಿ ಇದೆ ಸರ್ ನಮಗೆ. ಆ್ಯಂಡ್ ಅದು ತುಂಬ ಅಂದರೆ ನಾವೇನು ಅನ್ಕೊಂಡ್ರೆ ಅದಕ್ಕಿಂತ ಜಾಸ್ತಿ ರೀಚ್ ಆದ್ವಿ. ಸುದೀಪ್ ಸರ್ ಬಂದು ಅದನ್ನ ಲಾಂಚ್ ಮಾಡಿದ್ದಕ್ಕೆ ಒಂದು ಒಳ್ಳೆ ಲಾಂಚ್ ಸಿಕ್ತು ನಮ್ಗೆ ಅದರಿಂದ. ಎಸ್,
ಸೀರಿಯಲ್ ಇಂದ ಬಂದಿದ್ದು. ಸಿನಿಮಾ, ಸೀರಿಯಲ್ ಅಂದ್ರೆ ಡೈಲಿ ಕನೆಕ್ಟ್ ಆಗ್ತಿರ್ತೀರಾ, ಆ, ಏನು ಟಿವಿ ಮೂಲಕ. ಸಿನಿಮಾ ಅಂತ ಬಂದಾಗ ತುಂಬ ಚೇಂಜಸ್ ಆಗುತ್ತೆ. ಸೊ ಸಿನಿಮಾಗೆ ಬರಬೇಕಾದ್ರೆ ನಿಮ್ಮ ತಯಾರಿಗಳು ಹೇಗಿತ್ತು ಒಂದು. ಎರಡನೇದು, ಆ, ಇವತ್ತಿನ ಫೀಲ್ಡ್ ಅಲ್ಲಿ ಸಿನಿಮಾನ ತಲುಪಿಸೋದು ತುಂಬಾ ಕಷ್ಟ ಇದೆ. ನಾವು ಏನೇ ಕಂಟೆಂಟ್ ಚೆನ್ನಾಗಿದ್ರು ಕೂಡ ಜನ ನೀವೇ ನೋಡ್ತಾ ಇರೋ ಥಿಯೇಟ್ರಿಗೆ ಬರ್ತಾ ಇಲ್ಲ. ಸೊ ಆ ವಿಚಾರದಲ್ಲಿ ಏನೇನು ಪ್ಲಾನ್ಸ್ ಇದೆ ಅನ್ನೋದು?
ಮೊದಲನೇ ಪ್ರಶ್ನೆ ಉತ್ತರ ಅಂದರೆ ಅದೇ ಸೀರಿಯಲಿಂದ ಸಿನಿಮಾ ಬಂದಿರೋದಲ್ವಾ? ಆ, ಅಂದ್ರೆ ಎಲ್ಲ ಎಲ್ಲ ಕಲಾವಿದರಿಗೂ ಇರುತ್ತೆ ಸರ್ ಅದು. ಸೀರಿಯಲ್ ಆಕ್ಟರ್ಗಳಿಗೆ ದೊಡ್ಡ ಸೂಪರ್ ಬರಬೇಕು, ನಿಂತ್ಕೋಬೇಕು ಅಂತ ಆಸೆ ಇರುತ್ತೆ. ಅದ್ರಲ್ಲಿ ನಾನು ಒಬ್ಬ ಇದ್ದೆ. ಸೊ ದೇವ್ರ ದಯೆಯಿಂದ ಇದೆಲ್ಲ ಒಂದು ಒಳ್ಳೆ ಟೀಮ್ ಸಿಕ್ಕು, ನನಗೆ ನೀಟಾಗಿ ತ- ದೊಡ್ಡ ಪರದೆ ಮೇಲೆ ಬರೋದಕ್ಕೆ ಅವಕಾಶ ಸಿಕ್ತು. ಅದು ತಯಾರಿ ಅಂದರೆ ಇವ್ರ ಜೊತೆಗೆ ಈಗ ಮಂಗಳೂರು ಸ್ಲ್ಯಾಂಗ್ ಆಗಿರ್ಬೋದು, ಅದೆಲ್ಲ ಮಾಡ್ಕೊಂಡ್ವಿ. ಅದೆಲ್ಲ ಒಂದು ಪ್ರಾಸೆಸ್, ಒಂದು ತ್ರೀ ತ್ರೀ ಇಯರ್ಸ್ ಆಯ್ತಾ? ತ್ರೀ ಇಯರ್ಸ್ ಪ್ರಾಸೆಸ್ ಇದೆಲ್ಲ. ಇವಾಗ ನೋಡ್ತಾ ಇದ್ರಿ, ಇವಾಗ ಪಟ್ಟಂತ ಬಂದಿರೋದಲ್ಲ, ಇದು ಮೂರು ವರ್ಷದ ಒಂದು ಶ್ರಮ ಇವಾಗ ಕಾಣಿಸ್ಕೊಂತಾ ಇದೆ. ಅದು ಒಂದು. ಎರಡನೇ ಪ್ರಶ್ನೆಗೆ ಉತ್ತರ, ಹೆಂಗ್ ರೀಚ್ ಮಾಡಿಸ್ತೀವಿ ಅನ್ನೋದು. ಅದೇ ಕಾರಣಕ್ಕೆ ಇವಾಗ ನಾವು ಡೇಟನ್ನ ಪುಷ್ ಮಾಡ್ತಾ ಬಂದ್ವಿ. ಎರಡು ಡೇಟ್ ಪುಷ್ ಆಗ್ಬಿಟ್ಟು ಇದು ಮೂರನೇ ಡೇಟು. ನಾವು ಕೂತ್ ನೋಡಿದಾಗ ಈಗ ಟ್ರೈಲರ್ ಯಾರು ನೋಡಿದ್ರು?
ಅಂದ್ರೆ ಪ್ರಮೋಷನ್ ಅದು sir?
Yes sir, yes sir, promotion ಪ್ರಮೋಷನ್ ಅಂದ್ರೆ ರೀಚ್ ಆಗಿಲ್ಲ ಅಂತ ನಮಗೆ ಅನಿಸ್ತು.
Change ಮಾಡಿದ್ದು ಪ್ರಮೋಷನ್ ಪ್ಲಾನ್.
ಈಗ ತುಂಬಾ ಕಡೆ ನೋಡಿದಾಗ ನೋಡಿದವರೆಲ್ಲ ಕಂಟೆಂಟ್ ತುಂಬಾ ಚೆನ್ನಾಗಿದೆ, ಬಟ್ ನಮ್ಮ ಸರ್ಕಲ್ ಇತ್ತು, ಬೇರೆ ಸರ್ಕಲ್ಗೆ ಇನ್ನೂ ಪರಿಚಯ ಆಗಿಲ್ಲ ಅಂತ ನಮಗೆ ಅನಿಸ್ತದು. ಸೊ ಇಂಥ ಒಳ್ಳೆ ಕಂಟೆಂಟನ್ನು ಸುಮ್ಮನೆ ರಿಲೀಸ್ ಮಾಡಬಾರ್ದು, ರೀಚ್ ಆಗೋ ಥರ ಮಾಡಿ ಟೈಮ್ ತೊಗೊಂಡು ಮಾಡೋಣ ಪರವಾಗಿಲ್ಲ ಅನ್ಕೊಂಡು ಎಲ್ಲ ಕೂತ್ ಮಾತಾಡಿ ರೀಚ್ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಇವಾಗ ಅಂದ್ರೆ ಇವಾಗ ಶೆಟ್ರ್ ಹೇಳಿದ್ರು, ಟ್ರಾವೆಲಿಂಗ್ ಒಂದಿಷ್ಟು ಪ್ಲಾನ್ ಮಾಡ್ಕೊಂಡಿದ್ವಿ, ಈ ಥರ ವಿಭಿನ್ನವಾಗಿ ಒಂದಿಷ್ಟು ಪ್ಲಾನ್ ಮಾಡ್ಕೊಂಡಿದ್ವಿ ರೀಚ್ ಮಾಡಿಸ್ಲೇಬೇಕು ಅಂತ. ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ ಸರ್. ಆ, ಮಿಕ್ಕಿದ್ದು ಜನಕ್ಕೆ ಬಿಟ್ಟಿದ್ದು ಆ್ಯಂಡ್ ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ, ಬೇರೆ ಏನೂ ಇಲ್ಲ ನಮ್ಮ ಕೈಲಿ. ಯಾಕಂದ್ರೆ ಒಂದೊಂದ್ಸಲ ಹೇಳ್ತಾರೆ ದೊಡ್ಡ ದೊಡ್ಡ ಸಿನಿಮಾಗಳೇ ನಿಂತ್ಕೊಂತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಮ ಪ್ರಯತ್ನ ನಾವು ಮಾಡಬೇಕು. ಯಾರು ಬರ್ತಾ ಇಲ್ಲ ಅಂತ ನಾವು ಪ್ರಯತ್ನ ಮಾಡೋಕ್ಕಾಗಲ್ಲ. ಪ್ರಯತ್ನ ಮಾಡೋಣ, ಮಿಕ್ಕಿದ್ದು ನೋಡೋಣ ಸರ್ ಅಷ್ಟೇ.
ಸ್ಟಫ್ ಚೆನ್ನಾಗಿದ್ರೆ ಖಂಡಿತ ಬರ್ತಾರೆ. ಈಗಂಥ ಸಿನಿಮಾಗಳು ಆಲ್ರೆಡಿ ರನ್ನಿಂಗಲ್ಲಿದೆ.
Yes sir,
stuff ಇದ್ರೆ ಖಂಡಿತ ಬರ್ತಾರೆ, ನೀವೇನು ಅದೇನು ಬೇಕಾಗಿಲ್ಲ.
ಕರೆಕ್ಟ್.
ಓಪನಿಂಗ್ ಒಂಚೂರು ಪುಷಪ್ ಬೇಕನ್ನೋದಷ್ಟೇ ಮೇಯ್ನ್.
ಅದೇ ಸರ್, ಅಂದರೆ ಒಂದು ಒಳ್ಳೆ ಸಿನಿಮಾ ಆಗಿದೆ ಅಂತ ಜನಕ್ಕೆ ಗೊತ್ತಾಗಬೇಕದು.
ಗೊತ್ತಾಗಬೇಕು.
ಅದಕ್ಕೆ ಅದೊಂದು ಕಾರಣಕ್ಕೋಸ್ಕರ ನಾವು ಪುಷ್ ಮಾಡಿದ್ದು. ಅಟ್ಲೀಸ್ಟ್ ಗೊತ್ತಾಗಲಿ ಜನಕ್ಕೆ ಈ ಥರ ಒಂದು ಮಾರ್ನಮಿ ಸಿನಿಮಾ ಬರ್ತಾ ಇದೆ, ನಮಗೆ ಕಾನ್ಫಿಡೆನ್ಸ್ ಇದೆ, ಒಂದು ಚೆನ್ನಾಗಿ ಮಾಡಿದೀವಿ ಅನ್ನೋದು ನಮ್ಗೆ ಗೊತ್ತು. ಬಟ್ ಅದನ್ನ ರೀಚ್ ಮಾಡಿಸ್ಬೇಕಲ್ಲ ಸರ್, ಜನ ಬರಬೇಕು ಅಂದ್ರೆ ರೀಚ್ ಮಾಡಿಸ್ಬೇಕು ನಾವು.
ಈಗ ನೀವು ಎಲ್ಲೆಲ್ಲಿ ಪ್ಲಾನ್, ಯಾವ್ಯಾವ ಊರಿಗೆ ಪ್ಲಾನ್ ಹಾಕಿದ್ರಿ? ಆಲ್ ಓವರ್ ಕರ್ನಾಟಕ ಯಾವ ಥರ ನಿಮ್ಮ ಜರ್ನಿ ಇರುತ್ತೆ before release?
Yes sir, Durga, Davanagere, Hubli, Shivamogga, Hassan, Mysuru, Bengaluru, ಈ ಥರ ಒಂದು, ಮಂಗಳೂರು ಒಂದು, ಸಾರಿ ಮಂಗಳೂರು ಒಂದು, ಈ ಥರ ಒಂದು ಪೂರ್ತಿ ಸರ್ಕಲ್ ಇದೆ ಸರ್ ಈಗ. ಸೊ ಟ್ರಾವೆಲ್ ಸ್ಟಾರ್ಟ್ ಮಾಡ್ತೀವಿ ಈಗ.
ಈಗ ನಿಮ್ಮ ಸೆಂಟರ್ಸ್ಗಳಲ್ಲಿ ಥಿಯೇಟರ್ಗಳು ಹೆಚ್ಚಿಗೆ ಆಗುತ್ತೆ ಅಂತ ನನ್ನ ನಿರೀಕ್ಷೆ ಇರುತ್ತಾ?
ಅನ್ಕೊಂಡಿದೀವಿ ಸರ್, ನೋಡೋಣ. ಅಂದ್ರೆ ಅಲ್ಲಿ ಚೆನ್ನಾಗಿ ಪುಷ್ ಇದೆ, ಅಂದ್ರೆ ಸಪೋರ್ಟ್ ಚೆನ್ನಾಗಿದೆ ಆ ಕಡೆ ಎಲ್ಲ, ಉತ್ತರ ಕರ್ನಾಟಕ ಆಗಿರ್ಬೋದು, ಅಲ್ಲೆಲ್ಲ ಚೆನ್ನಾಗಿ ಸಪೋರ್ಟ್ ಇದೆ. ಸೊ ಆ ಆ ಸಪೋರ್ಟ್ ಸಿನಿಮಾಗೂ ಸಿಗಲಿ ಅಂತ ಅಷ್ಟೇ.
ನಿಮ್ಮ ಟಿ ವಿ ಆಡಿಯನ್ಸ್ ನಿಮಗೆ ಸಪೋರ್ಟ್ ಕೊಟ್ಬಿಟ್ರೆ ಇನ್ನೂ ಹೆಲ್ಪ್ ಆಗುತ್ತೆ.
ಟಿ ವಿ ಆಡಿಯನ್ಸ್ ಥಿಯೇಟರ್ ಬಂದ್ಬಿಟ್ರೆ ಇದು ಸೂಪರ್ ಹಿಟ್ ಸರ್ ಇದು. ಅದ್ರ ಬಗ್ಗೆ ಮಾತೇ ಇಲ್ಲ. ಅದು ನಂಗೇನು ಟಿ ವಿಯಲ್ಲಿ ನನಗೆ ರೇಟಿಂಗ್ಸ್ ಏನು ಸಿಗ್ತಾ ಇತ್ತು, ಟಿ ಆರ್ ಪಿ ಏನು ಬರ್ತಾ ಇತ್ತು ಟಿ ವಿಲಿ, ಆ ಟಿ ಆರ್ ಪಿ ನನಗೆ ಥಿಯೇಟರ್ ಆ ಜನ ಬಂದ್ಬಿಟ್ರೆ ಸೂಪರ್ ಹಿಟ್ ಸಿನಿಮಾ ಇದು.
ಯಾಕಂದರೆ ಟಿ ಆರ್ ಪಿನೂ ಒಳ್ಳೆ ಕಂಟೆಂಟ್ ರನ್ ಆಗಿತ್ತು ಆ ಸೀರಿಯಲಲ್ಲಿ.
ಹೌದು ಸರ್, ಹೌದು. ನಾ ಅದೇ ಬೇಸ್ ಮೇಲೆ ಹೇಳಿದ್ದು. ಅಂದ್ರೆ ಅದೇ ಟಿ ಆರ್ ಪಿ ನಂಗೆ ಥಿಯೇಟರ್ ಟಿ ಆರ್ ಪಿ ಸಿಕ್ಬಿಟ್ರೆ ಈ ಸಿನಿಮಾ ನಿಶಾಂತ್ ಅವರು ತುಂಬಾ ಖುಷಿ ಪಟ್ಬಿಡ್ತಾರೆ ಆಮೇಲೆ. <laughs> Yes sir.
ಅಲ್ಲಿ ಕೆಲಸ ಮಾಡಿದ್ದು ಆ್ಯಂಡ್ ಶೂಟಿಂಗಿಂತ ಮುಂಚೆ ಮಾಡಿದ ವರ್ಕ್ಶಾಪ್ಸ್ ಇರ್ಬೋದು, ಇಲ್ಲ ಶೂಟಿಂಗ್ ಮುಗ್ದಿದ ನಂತರ ನಾವು ಮಾಡ್ತಿರೋ ಪ್ರಯತ್ನ ಜನಕ್ಕೆ ತಲುಪ್ಸೋದಕ್ಕಿರ್ಬೋದು, ಅದು ಎಲ್ಲವೂ ಈಗ ಒಂದು ಡೇಟಲ್ಲಿ ಬಂದು ನಿಂತಿದೆ. ಸೊ ಅದು ಫೆಬ್ರವರಿ ಟ್ವೆಂಟಿಯತ್ ನಮ್ಮ ಸಿನಿಮಾ ಮಾರ್ನಮಿ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ನಿಮ್ಮೆಲ್ಲರ ಜೊತೆ ನಾನು ಸಿನಿಮಾ ನೋಡೋಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ಆ ಎಕ್ಸೈಟ್ಮೆಂಟ್ ನನಗೆ ತುಂಬ ಇದೆ. So yeah, that's it. I am very happy. ನಮ್ಮ ಕೆ ನಮ್ಮ ಕೆಲಸ ಹೊರಗೆ ಬರ್ತಾ ಇದೆ ಅನ್ನೋದು ನನಗೆ ತುಂಬ ಖುಷಿ.
ಈ ಸಿನಿಮಾ ಎರಡು ಬಾರಿ ಡೇಟ್ ಪೋಸ್ಟ್ಪೋನ್ ಆದಾಗ ನಿಮಗೂ ಯೋಚನೆ ಬಂದಿರ್ಬೇಕಿತ್ತಲ್ಲ, ನಿಮಗೆ ಕೊಟ್ಟಿರೋ ಸಿನಿಮಾ ರಿಲೀಸ್ ಮಾಡ್ಬಿಡ್ತೀನಿ ಅಂತ.
ಅದೇ ಹೇಳ, ಇನ್ಸ್ಟಾಗ್ರಾಮ್ ಅಲ್ಲೇ ಬಿಟ್ಬಿಡ್ತೀನಿ ಕೊಡಿ ಅಂತ, ಅವರೇ ಕೊಡ್ಲಿಲ್ಲ. ಬಟ್ ಯಾ, ಅಂದ್ರೆ ಅವ್ರು ಹೇಳ್ದಂಗೆ ಆ, ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ಮೇಲೆ ಸರ್, ನಾವು ಅದನ್ನ ಜನಕ್ಕೆ ತಲುಪಿಸೋದು ತುಂಬಾ ಮುಖ್ಯ ಆಗುತ್ತೆ. ಆ, ಎಲ್ಲ ತಲುಪಿಸಿ ಕಂಟೆಂಟ್ ಚೆನ್ನಾಗಿಲ್ಲ ಅಂದಾಗ ಓಕೆ, ಅದೇನು ಓಡ್ಲಿಲ್ಲ ಅಂದ್ರೆ ಓಕೆ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಬೋದು. ಅದಾದ್ಮೇಲೆ ರಿಲೀಸ್ ಆದ್ಮೇಲೆ ಇಷ್ಟು ಚೆನ್ನಾಗಿತ್ತು, ನಮ್ಗೆ ರೀಚೇ ಮಾಡಿಸ್ಲಿಲ್ಲ ನೀವು, ನಮಗೆ ಗೊತ್ತೇ ಆಗಿಲ್ಲ ಅಂದಾಗ ಅದ್- ಅ- ಅವಾಗ ಆಗೋ ನೋವಿದೆಯಲ್ಲ, ಅವಾಗ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಏನೂ ಇರಲ್ಲ. ಸೊ ಅದಕ್ಕೋಸ್ಕರ ತಗೊಂಡಂತ ಡಿಸಿಷನ್ಸ್ ಇದು. ಅಂಡ್ ಎರಡ್ ಸರ್ತಿ ಪುಷ್ ಆದಾಗ್ಲೂ ನಾವು ಪುಷ್ ಮಾಡಿದ್ವಿ ಕರೆಕ್ಟ್, ಬಟ್ ಆಗ್ಲೂ ನಾವು ಪ್ರಮೋಟ್ ಮಾಡ್ತಾನೆ ಇದ್ವಿ. ಇವ್ ಒಂದಲ್ಲ ಒಂದ್ ರೀತಿಯಲ್ಲಿ I think ಎಲ್ಲೋ ಒಂದ್ ಚೂರ್ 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 ಹಂಗೆ ರೀಚ್ ಆಗ್ತಾ ಇದೆ. ಅಂಡ್ ಈಗ ಇಪ್ಪತ್ತನೇ ತಾರೀಕು ಅನ್ಕೊಂಡಿರೋದ್ರಿಂದ ಅಲ್ಲಿಗೆ ಆ ಇಪ್ಪತ್ತನೇ ತಾರೀಕು ಬರೋ ತನಕನೂ ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್ಸ್ ನ ನಾವು ಮಾಡೋಣ ಅಂತ ಈ ಪ್ಲಾನ್ ಎಲ್ಲ ಮಾಡ್ಕೊಂಡು ಈ you know we started. So I think ಅದ್ ಎಲ್ಲೋ ಒಂದ್ ಮಟ್ಟಕ್ಕೆ ತಲುಪಬೇಕು. ಅಂಡ್ ಇವ್ರು ಹೇಳ್ದಂಗೆ ಇವ್ರ ಸೀರಿಯಲ್ ಅಲ್ಲಿ ಇವ್ರ ಇವ್ರಿಗೆ ಇರೋ ಆಡಿಯನ್ಸೇ, ಅಂದ್ರೆ ನನ್ಗೆ ಎಲ್ಲ ಕಡೆ ಹೋದಾಗ ಇವ್ರನ್ನ ಗುರ್ತಿಸೋ ರೀತಿಯಲ್ಲಿ ಗೊತ್ತಾದ್ ಯಾರ ಎಲ್ಲರೂ ಗುರ್ತಿಸ್ತಾರೆ ಆಕ್ಚುಲಿ, ಎಲ್ಲರಿಗೂ ಗೊತ್ತು ಇವ್ರು ಅನ್ನೋ ತರ. ಸೊ ಆ ಒಂದು ಆಡಿಯನ್ಸ್ ಅದು ಕನ್ವರ್ಟ್ ಆದ್ರೆ ಅವ್ರು ಹೇಳ್ದಂಗೆ it's super hit film, because ಅವ್ರನ್ನ ಇಷ್ಟಪಡೋರು, ಅವ್ರ ಪಾತ್ರಗಳನ್ನ ಒಪ್ಕೊಂಡಿರೋ ಜನ, especially women are a lot. So I think ಅವ್ರ ಎಲ್ಲರ ಸಪೋರ್ಟ್ ಬಂದ್ರೆ ಅದು ಇನ್ನೂ ಖುಷಿ. ಅಂಡ್ ಅವರ ಟಿವಿ ಪ್ಲಾಟ್ಫಾರ್ಮ್ಗೂ ಹೋಗಿ ಬಂದ್ವಿ ನಾವು, ಅಲ್ಲಿ ಸಿಕ್ಕಿದ ರಿಸೆಪ್ಷನ್ನು, ಅವ್ರುಗಳೆಲ್ಲ ತೋರ್ಸಿದ ಸಪೋರ್ಟು, ಅದು ತುಂಬಾ ಖುಷಿ ಆಗುತ್ತೆ. So I we are just hopeful ಅದು ಸಿಗತ್ತೆ ನಮ್ಗೆ ಆ ಸಪೋರ್ಟ್ ಅನ್ನೋದು. ಅದು ಸ್ಪೆಷಲ್ ತಗೊಂಡಿಲ್ಲ ಅಂದ್ರೆ ಏನೋ ಸ್ಪೆಷಲ್ ಅನ್ಸಿಲ್ಲ ಅಂತ ಅರ್ಥ. ಸೊ ಈ ಸಿನಿಮಾ ಯಾಕೆ ತುಂಬಾ ಸ್ಪೆಷಲ್ ಆಗುತ್ತೆ ಅಂದ್ರೆ, ಒಂದು ಈ ಚಿತ್ರತಂಡ, because ಅವ್ರು ಸ್ಟಾರ್ಟಿಂಗ್ ಇಂದ ಏನ್ ಅನ್ಕೊಂಡಿದ್ರು ಈ ಆರ್ಟಿಸ್ಟ್, ಇವಾಗ ಆನ್ ಟೇಬಲ್ ಡೈರೆಕ್ಟರ್ ನನಗೆ ಈ ಆರ್ಟಿಸ್ಟ್, ಈ ಮ್ಯೂಸಿಕ್ ಡೈರೆಕ್ಟರ್, ಈ ಸಿನಿಮಾಟೋಗ್ರಫರ್ ಹಿಂಗ್ ಬೇಕು ಅಂತ ಅನ್ಕೊಂಡಿದ್ದವ್ರನ್ನೇ ಎಲ್ರನ್ನೂ ಹಾಕೊಂಡು ಆ ಸಿನಿಮಾನ ಅವ್ರಿಗೆ ಹೇಗ್ ಬೇಕೋ ಆ ಸ್ಕ್ರೀನ್ ಪ್ಲೇನ ತೆರೆ ಮೇಲೆ ಬರುವಂಗೆ ಶಿವಸೇನಾ ಸರ್ ಅವರ ಸಿನಿಮಾಟೋಗ್ರಫಿ ಮೂಲಕ ತಂದು, ಈಗ ಚರಣ್ ರಾಜ್ ಅವರ ಮ್ಯೂಸಿಕ್ ಇಂದ ಅದಕ್ಕೆ ಒಂದು ಒಂದು ಫುಲ್ ಪ್ಯಾಕೇಜ್ ಮಾಡಿ ಕೊಟ್ಟಿರೋದು. ಅಂಡ್ ಪ್ರತೀಕ್ ಅವರ ಸಂಕಲನದಿಂದ ಕೂಡ. ಸೊ ಎಲ್ಲವನ್ನೂ ಒಂದ್ ಒಂದೊಂದು ಆ, ಈ- ಈ- ಒಂದ್ ಮನೆ ಕಟ್ಟುವಾಗ ಒಂದೊಂದು ಇಟ್ಟಿಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಆ ವೆರಿ ಕೇರ್ಫುಲ್ ಆಗಿ ಆ ಎಲ್ಲಾ ಇಟ್ಟಿಗೆಗಳನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ಈಗ ಒಂದು ಸ್ಟ್ರಕ್ಚರ್ ಆಗಿದೆ, ಆ ಸ್ಟ್ರಕ್ಚರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋ ಕಾನ್ಫಿಡೆನ್ಸ್ ನನ್ಗೆ. ಅದಕ್ಕಾಗಿ ನನಗೆ ತುಂಬಾ ಸ್ಪೆಷಲ್ ಅಂತ ಅನ್ಸುತ್ತೆ.
ಯಾಕಂದ್ರೆ ಇದು ಬಿಟ್ಟು ಸುತ್ತಿ ನಿಮ್ಮ ಹತ್ರ ಮತ್ತೆ ಬಂದಂಥ ಸಿನಿಮಾ ಅಲ್ವಾ, ಹಾಗಾಗಿ ಸೊ ಅದ್ರ ಬಗ್ಗೆ ಏನು
ಹೌದು ಹೌದು. ಅಂದ್ರೆ ಈಗ ಒಂದು ನನ್ಗೆ ಡೆಸ್ಟಿನಿ ಅನ್ನೋದ್ರ ಮೇಲೆ ಒಂದ್ ಸ್ವಲ್ಪ ಸ್ಟ್ರಾಂಗ್ ಬಿಲೀಫ್ ಜಾಸ್ತಿ ಆಯ್ತು. ನಿಮ್ ಹಣೆಲ್ ಬರ್ದಿದ್ರೆ ಅದ್ ಬರುತ್ತೆ ನಿಮಗೆ ವಾಪಸ್ ಹುಡ್ಕೊಂಡು ಅಂತ. ನನ್ಗೆ ಶೂಟಿಂಗ್ ಬೇರೆ ಸಿನಿಮಾದ್ ಮಾಡ್ತಿದ್ದ ಕಾರಣ ನನ್ಗೆ ಈ ಡೇಟ್ಸ್ ಕ್ಲಾಶ್ ಆಗುತ್ತೆ ಅನ್ನೋದ್ರಿಂದ ಈ ಸಿನಿಮಾ ಆಗಲ್ಲ ಅಂತ ಅಂದ್ ಅಂದಿದ್ದುಂಟು. ಬಟ್ ಅದ್ ತಿರ್ಗಾ ಒಂದ್ ತಿಂಗಳು ಒಂದೂವರೆ ತಿಂಗಳು ಆದ್ಮೇಲೆ ಮತ್ತೆ ನನ್ನನ್ನು ಹುಡ್ಕೊಂಡು ಅದೇ ಸಿನಿಮಾದಲ್ಲಿ ಕೆಲಸ ಮಾಡ್ತಿರೋರು, ಈ ಕತೆ ತುಂಬಾ ಚೆನ್ನಾಗಿದೆ ನೀವು ಮಾಡ್ಬೇಕು ಅಂತ ಹೇಳಿ ನನ್ಗೆ ಹೌ ಹೌದಾ ಅಂತ ನಾನು ಮತ್ತೆ ಹೋಗಿ ಮತ್ತೆ ಕೇಳಿದ್ದಂತ ಕತೆ, ಮತ್ತೆ ಕೇಳಿದ ಮೇಲೆ ಅದೇ ತರ ಫಸ್ಟ್ ಟೈಮ್ ಹೇಗೆ ಕತೆ ಕೇಳಿದಾಗ ನನ್ಗೆ ಎಕ್ಸೈಟ್ಮೆಂಟ್ ಇತ್ತು, ಆ, ಮಾಡ್ಬೇಕಿತ್ತು ಈ ಸಿನಿಮಾ ಅಂತ ಅನ್ಕೊಂಡಿದ್ನು, ಅದೇ ರೀತಿ ಮತ್ತೆ ಆಗಿದ್ದಂತ ಒಂದು ಸ್ಟೋರಿ ಇದು. ಸೊ ಯಾ, ಹಣೆಲ್ ಬರ್ದಿತ್ತು, ಆಗ್ಬೇಕಿತ್ತು, ಅಂಡ್ ಈಗ ನಿಮ್ ಮುಂದೆ ಬಂದಿದೀವಿ.
ಚೈತ್ರ ಅವರೇ, ಕಂಟೆಂಟ್ ಅಲ್ಲಿ ಪುಣ್ಯಕೋಟಿ ಶೇಡ್ ಇದೆ ಅಂತ ಅನ್ನಿಸ್ತು.
ಹಾ
ಎಲ್ಲಾ ಕಾಲದಲ್ಲೂ ಈ ಒಳ್ಳೆಯವರು ಕೆಟ್ಟವರು ನಡುವೆ ಕಾಳಗ ಇದ್ದೇ ಇರುತ್ತೆ.
ಹ್ಮ್
ಇದ್ರ ಬಗ್ಗೆ ಏನಾದ್ರೂ ಒಪಿನಿಯನ್ ಇಟ್ಕೊಂಡಿದ್ದೀರಾ ನೀವು?
ಒಪಿನಿಯನ್, ನನ್ನ ಪರ್ಸನಲ್ ಒಪಿನಿಯನ್ ಅಂತ ಕೇಳಿದ್ರೆ, every in everybody's life everybody is a villain or a hero to someone or the other. ನನ್ನ ಏನೋ ನನ್ಗೆ ಇಷ್ಟ ನನ್ನನ್ನು ಇಷ್ಟಪಡೋರಿಗೆ ನಾನು ಒಳ್ಳೆಯವಳಾಗಿರ್ತೀನಿ, ಯಾರಿಗೆ ಇಷ್ಟ ಇರಲ್ಲ ಅವ್ರಿಗೆ ನಾನು ವಿಲನ್ನ ಕಾಣಿಸ್ತಾ ಇರ್ತೀನಿ ಅನ್ನೋದು ಯಾವಾಗಲೂ ಹಂಗೆ ವರ್ಕ್ ಆಗೋದಲ್ವಾ? ಸೊ ಈ ಸಿನಿಮಾದಲ್ಲೂ ಅಷ್ಟೇ, ಸಿಚುವೇಶನ್ಸ್ ಅಂಡ್ ಅವ್ರ ವೈಯಕ್ತಿಕ, you have to be in their shoes to know what ಏನೋ what they are going through ಅಂತಾರಲ್ಲ, ಹಂಗೆ ಅವ್ರ ಜಾಗದಲ್ಲಿ ನಿಂತ್ರೆ ಮಾತ್ರ ಗೊತ್ತಾಗುತ್ತೆ ಅವ್ರು ಯಾಕಂದ್ರೆ ಆ ಡಿಸಿಷನ್ಸ್ ತಗೊಂಡ್ರು, ಯಾಕೆ ಅದನ್ನ ಮಾಡಿದ್ರು ಅಂತ. ಅವ್ರ ಜಾಗದಲ್ಲಿ ಯಾವಾಗ್ಲೂ ಎಲ್ಲರೂ ಕರೆಕ್ಟ್ ಆಗೇ ಇರ್ತಾರೆ. ಸೊ ಆ ಒಂದು I think ಅದನ್ನ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ತೋರಿಸುತ್ತೆ ಅಂತ ನಾನು ಅನ್ಕೊಳ್ತೀನಿ. ಅಂಡ್ ಪ್ರತಿಯೊಂದು ಪಾತ್ರಕ್ಕೂ ಅದು ಎಲ್ಲರೂ ಕನೆಕ್ಟ್ ಆಗ್ತಾರೆ. ಅಂಡ್ ನಿಮ್ಗೆ ಒಂದು ಡಿಸ್ ಡಿಸ್ಕಷನ್ ಒಂದ್ ಟಾಪಿಕ್ ಸಿಗತ್ತೆ ಅನ್ನೋದು. ಸಿನಿಮಾದಿಂದ ಹೊರಗೆ ಬಂದ್ರು ಹಾಲಿಂದ, ಏ ಅವ್ರು ಯಾಕೆ ಹಂಗ್ ಮಾಡಿದ್ರು, ಅಯ್ಯೋ ಹೆಂಗ್ ಮಾಡ್ಬಿಟ್ಲು ನೋಡು, ಇಲ್ಲ ಹೆಂಗ್ ಮಾಡ್ದ ನೋಡು, ಇದು ಹಿಂಗ್ ಮಾಡ್ಬೇಕಿತ್ತ, ಈ ತರದ ಟಾಕ್ಸ್ ಖಂಡಿತವಾಗ್ಲೂ ಮಾಡ್ತೀರಾ. Because ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಟ್ ಆಗಿ ಹೊರಗೆ ಬರ್ತೀರಾ. ಅಂಡ್ ಅದು ಸ್ಕ್ರೀನ್ ಪ್ಲೇಲೂ ಆ ಕತೆ ನಿಮ್ಗೆ ಹಂಗೆ ಹೇಳ್ಕೊಂಡು ಹೋಗುತ್ತೆ ಅಂತ. ಸೊ ರಿಯಲ್ ಲೈಫಿಗೆ ಕನೆಕ್ಟ್ ಆಗ್ಬೇಕು ಅಂದ್ರೆ ಹೌದು, ಅಂದ್ರೆ ನಾವೆಲ್ಲರೂ ಈಸಿಯಾಗಿ ಜನ ಜಡ್ಜ್ ಮಾಡ್ಬಿಡ್ತೀವಿ, ಬಟ್ ಅವ್ರಿಗೆ ಗೊತ್ತು ಅವ್ರ ಕಷ್ಟ ಏನು ಅನ್ನೋದು ಅನ್ನೋದು ಕರೆಕ್ಟ್ ಆಗಿ ತೋರ್ಸುತ್ತೆ ನಮ್ಮ ಸಿನಿಮಾ.
ಚಿತ್ರ ಇಲ್ಲ ಇಲ್ಲ ಅದು ರಿಲೀಸ್ ಆಗಿರೋ ಸಾಂಗ್ ನಿಮ್ಮಿಬ್ರದ್ದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ.
ಎಸ್, ಹಾ, thank you.
ಇನ್ಫ್ಯಾಕ್ಟ್ ಅದು ಆ ಹಾಡು, ಆ- ಆ ಒಂದು ಶೂಟಿಂಗ್ ಹೇಗೆಲ್ಲ ಆಯ್ತು ಅಂತ.
ಅದ್ ಚೆನ್ನಾಗಿ ಇದ್ ಕಷ್ಟ ಸರ್. ಇವ್ರ ಇವ್ರನ್ನ ಫ್ರೆಂಡ್ ಮಾಡ್ಕೊಂಡು ನಾನು ಅದ್ರಲ್ಲಿ ಹಸ್ಬೆಂಡ್ ವೈಫ್ ಅಂತ ತೋರ್ಸೋದೇ ನನಗೆ ಒಂದು ಟಾಸ್ಕ್ ಆಗಿತ್ತು. Because ಇವರು ಏನೋ ಸರ್ಟಿಫೈಡ್ ಇಂಟ್ರೋವರ್ಟ್ ಇವರು. ನಾನಂದ್ರೆ ಕಲ್ ಹತ್ರನೂ ಮಾತಾಡ್ಕೊಂಡು ನಿಂತ್ಕೊಳ್ತೀನಿ, ಹಂಗಿರೋ ಒಂದು ವ್ಯಕ್ತಿತ್ವಗಳ ಜೊತೆ ಸೇರಿದಾಗ. ಈಗ ಈ ಒಂದು ಕೆಮಿಸ್ಟ್ರಿ ಆನ್ ಸ್ಕ್ರೀನ್ ಕಾಣಿಸ್ಬೇಕಲ್ವಾ? ಇವಾಗ ಜನ ನೋಡ್ತಿರೋರ್ಗೆ ಹಸ್ಬೆಂಡ್ ಅಂಡ್ ವೈಫ್ ಅಂತ ಅನ್ಸ್ಬೇಕು ಅಂದ್ರೆ we have to do something. But ಅದಕ್ಕೆ ಒಂದು ಫ್ರೆಂಡ್ಶಿಪ್ ಮುಖ್ಯ ಆಗುತ್ತೆ, ಆ ಒಂದು ಈಸ್ ಬರೋದಕ್ಕೆ. ಸೊ ಸ್ಟಾರ್ಟ್ ಆಫ್ ಕಟ್ ಹೇಳಿದ್ಮೇಲೆ ಸುಮ್ಮನೆ ಏನೋ ಕೂತ್ ಮಾತಾಡೋದು, ಮತ್ತೆ ನಿಮ್ ಸೀರಿಯಲ್ ಅಲ್ಲಿ ಹೆಂಗೆ, ಇಲ್ಲ ಅದು ಹೆಂಗೆ, ಇದು ಹೆಂಗೆ, ನಿಮ್ ವೈಫ್ ಬಗ್ಗೆ ಹೇಳಿ, ನಿಮ್ ಮಗು ಬಗ್ಗೆ, ಹಿಂಗೆ ಬರೀ ಹಿಂಗ್ ಕೇಳಿ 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 ನಾವು ಇವಾಗ ಅವ್ರ ತಲೆ ತಿಂದು ಫ್ರೆಂಡ್ ಮಾಡ್ಕೊಂಡ್ಬಿಟ್ಟು, ಅದಾದ್ಮೇಲೆ ಸ್ಕ್ರೀನ್ ಅಲ್ಲಿ ನಮ್ಗೆ ಅಟ್ಲೀಸ್ಟ್ ಏನೋ ಒಂದು ಇಂಪ್ರೂವೈಸ್ ಮಾಡಿದಾಗ ಅವ್ರು ನೆಕ್ಸ್ಟ್ ಹೆಂಗಾಯ್ತು ಅಂದ್ರೆ ಹೋಗ್ತಾ ಹೋಗ್ತಾ ಅವ್ರು ಇಂಪ್ರೂವೈಸ್ ಮಾಡಿದಾಗ ನನಗೆ ಗೊತ್ತಾಗೋದು. I think ಆ ರಿದಮ್ ಸಿಕ್ತು. ನೆಕ್ಸ್ಟ್ ನಾನೇನಾದ್ರೂ ಮಾಡಿದಾಗ ಇಂಪ್ರಾಮ್ ಇಂಪ್ರೂವೈಸ್ ಮಾಡಿದಾಗ ಇಂಪ್ರಾಂಪ್ಟು ಆಗಿ ಅವರು ತಕ್ಷಣ ಹಿಡಿದು ಅವ್ರಿಗೆ ಏನೋ ಅದು ಸರ್ಪ್ರೈಸ್ ಆಗ್ತಾ ಇರ್ಲಿಲ್ಲ, ಅವ್ರು ಕನೆಕ್ಟ್ ಆಗ್ಬಿಟ್ಟು ಅವರು ಅದು ಪರ್ಫಾರ್ಮ್ ಮಾಡಕ್ ಕಂಟಿನ್ಯೂ ಮಾಡೋರು. ಸೊ I think ಅದು ಒಂದು ಸ್ಟಾರ್ಟಿಂಗ್ ಅಲ್ಲಿ ಚಾಲೆಂಜ್ ಇತ್ತು, ಅದಾದ್ಮೇಲೆ ಮಜಾ ಕೊಡ್ತು. ಸೊ ಚೆನ್ನಾಗಿತ್ತು. ಅಂಡ್ ನಮ್ ಸೆಟ್ ಅಲ್ಲಿ ತುಂಬಾ ಸ್ವಲ್ಪ ಜಾಸ್ತಿ ಜೋವಿಯಲ್ ಅಂದ್ರೆ ನಮ್ ಶಿವ ಸರ್ ಏನೋ ಒಂದು ಕಮೆಂಟ್ ಮಾಡ್ತಾನೆ ಇರೋರು, ಏನೋ ಒಂದು ಮಾಡ್ತಿರ್ಬೇಕಾದ್ರೆ. ಸೊ ಎಲ್ಲ ಮಜವಾಗಿರ್ತಾ ಇತ್ತು ಇವ್ರದ್ದು ಮತ್ತೆ ಡೈರೆಕ್ಟರ್ ಬ್ಯಾಂಟರು. ಸೊ ಪ್ರತಿಯೊಂದು ಮೆಮೊರಿ ಇವಾಗ ನೀವು ಕೇಳಿದಾಗ ನನ್ಗೆ ಹಂಗೆ ವಿಜುವಲ್ ಆಗಿ ಹೋಗ್ತಾ ಇದೆ, ಏನೇನೇನೇನು ಶೂಟ್ ಮಾಡಿದ್ವಿ, ಹೆಂಗ್ ಬರ್ತಾ ಇತ್ತು ಅಂತ. It was fun, it was fun shooting.
Yes, ಅದು ಮೋಸ್ಟ್ಲಿ ಅವರು ರಿಯಲ್ ಲೈಫಲ್ಲೂ ಕೂಡ ಅಷ್ಟು ರೊಮ್ಯಾಂಟಿಕ್ ಆಗಿ ಇಲ್ಲ ಅನ್ಸುತ್ತೆ.
ಬಟ್
ಅವ್ರ ಹೆಂಡ್ತಿನ ಕೇಳ್ಬೇಕು ಈಗ ನಾವು.
ಅದೇ ಅದೇ, ನೀವೇ ಕೇಳ್ಬಿಡಿ ಎಲ್ಲ ಹಿಂಗೆ.
ಬಟ್
ಕೇಳಿದೆ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ.
ಬಟ್ ನೀವು ಕಲ್ಲನ್ನ ಕರಗಿಸಿದ್ದೀರಾ.
Thank you.
ಇಲ್ಲ, ಆ ಕ್ರೆಡಿಟ್ ಹೋಗ್ಬೇಕಾದ್ರೆ ಇವ್ರಿಗೆ ಸರ್. ಅಂದ್ರೆ ಆ ಕೆಮಿಸ್ಟ್ರಿ ಕಾಣೋದಕ್ಕೆ ಕಾರಣ ಇವರೇ. ಇವ್ರು ಬಂದು ಬಹುಶಃ ಅವಾಗ ಇನಿಷಿಯೇಟಿವ್ ತಗೊಂಡು ಮಾತಾಡಲಿಲ್ಲ ಅಂದಿದ್ರೆ ಆ ಅದು ಕಾಣಿಸ್ತಾ ಇರಲಿಲ್ಲ. ಸೊ ನಾನು ಯಾವಾಗಲೂ ಹೇಳೋದು ಅದನ್ನೇ. ಅದಕ್ಕೆ ನಾನು ಇವ್ರಿಗೆ ತುಂಬ thanks ಹೇಳ್ತಾ ಇರ್ತೀನಿ. ಆ್ಯಂಡ್ ಒಂದು ಸೀನು ಅಲ್ಲಿ ಅಡಿಗೆ ಮನೆಯಲ್ಲಿ ನಿಂತಿರ್ತೀವಿ, ಅವರೆಲ್ಲ ಬರ್ತಾರಲ್ಲ, ಸಾಂಗಲ್ಲಿ ಬರುತ್ತಲ್ಲ, ನಾವು ಇವ್ರ ಹಣೆ ಮುತ್ಕೊಡ್ತಾ ಇರ್ತೀನಿ, ಇನ್ನೊಬ್ರು ಬರ್ತಾರೆ ಬಿಡ್ತೀವಲ್ಲ. ಫಸ್ಟು ಮಾಡಿದ್ವಿ. ಆ ಫಸ್ಟ್ ಶಾಟಲ್ಲಿ ನಾನು ಇವ್ರು ಹಿಂಗೆ ಇಟ್ಕೊಂಡಿದ್ದೆ, ಹಿಂಗೆ ಅಂದರೆ ತುಂಬ ಕೆಟ್ಟದಾಗಿತ್ತು ಅದು. ಹಿಂಗೆ ಇಟ್ಕೊಂಡು ಯಾ ಯಾ ಇವ್ರು ಮುಟ್ಟಬಾರ್ದು ಅನ್ನೋ ಥರದಲ್ಲಿ ಇಟ್ಕೊಂಡಿದ್ದೆ. ಆ ಶಾಟ್ ಆಯಿತು. ಆಮೇಲೆ ಶಿವ ಸರ್ ಕರೆದ್ರು, ನಮ್ಮ ಡಿ ಒ ಕರೆದ್ರು, ಸರ್ ಬನ್ನಿ ಸರ್ ಅಂತ ಬಂದು ನೋಡಿ ಸರ್ ಅಂತ ತೋರಿಸು, ಏನಿಸ್ತು ಸರ್, ತುಂಬ ಡಬ್ಬಾ ಥರ ಇದೆ ಸರ್ ಅಂತಂದ್ರು. ನನಗೆ ಆ ಓಕೆ ಇದು ರಿಯಾಕ್ಷನ್ ನೀಟಾಗಿ ಮಾಡೋಣ ಅನ್ಕೊಂಡು ಆಮೇಲೆ ಇವ್ರು ಬಂದು ನೋಡಿದ್ರು, ಆಮೇಲೆ ಮಾತಾಡ್ಕೊಂಡು ಅದು ನೀಟಾಗಿ ಚೆನ್ನಾಗಿ ಬಂತು ಸರ್ ಅದು.
ಅಲ್ಲ ಚಿತ್ರ ಅವರೇ, ಇವರು ಡೈರೆಕ್ಟರ್ ಒಂದು ಸಾಂಗ್ ಅಲ್ಲಿ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಆಲ್ಮೋಸ್ಟ್ ಮುಗಿಸಿದ್ದಾರೆ.
ಹ್ಮ್ ಹ್ಮ್
ಅದು ಬಿಟ್ಟು ಸಿನಿಮಾದಲ್ಲಿ ಏನಿದೆ ನಿಮ್ಮ ಪಾತ್ರ?
ಅದು ಬಿಟ್ಟು ಸಿನಿಮಾದಲ್ಲಿ ತುಂಬಾ ಇದೆ. ಇದ್ರಲ್ಲಿ ನಾವು ಸುಮ್ಮನೆ ನಿಮಗೆ ಟೀಸ್ ಮಾಡಕ್ಕೆ ಇದನ್ನ ತೋರಿಸಿರೋದು. ಬಟ್ ಕಾಂಪ್ಲೆಕ್ಸಿಟೀಸ್ ಆಫ್ ರಿಲೇಶನ್ಶಿಪ್ಸ್ ಇದೆಯಲ್ಲ, ಅದು ಯಾರೇ ಆಗಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಇಲ್ಲ ಯಾವುದೋ ಒಂದು ಗ್ಯಾಂಗ್. ಇಲ್ಲಿ ಎರಡು ಹುಲಿ ವೇಷದ ತಂಡಗಳಿರುತ್ತೆ ಊರಲ್ಲಿ. ಸೊ ಅವ್ರ ಮಧ್ಯೆ ಇರುವಂತಹ ಒಂದು ರಿಫ್ಟ್ ಇರ್ಬೋದು, ಇಲ್ಲ ಅವ್ರ ಫ್ರೆಂಡ್ಶಿಪ್ಸ್ ಇರ್ಬೋದು, ಇಲ್ಲ ಬ್ಯಾಕ್ ಸ್ಟ್ಯಾಬಿಂಗ್ ಇರ್ಬೋದು, ಇಲ್ಲ ಲವ್ ಸ್ಟೋರಿ ಇರ್ಬೋದು, ಅಂಡ್ ಹುಚ್ಚತನ, ಒಂದ್ ಯಂಗ್ ಹುಡುಗಿದ ಹುಚ್ಚತನ ಇರ್ಬೋದು, ಎಲ್ಲವೂ ಎಲ್ಲವೂ ಇದೆ. ಅಂಡ್ ಅದೆಲ್ಲಾನು ಸೇರಿಸಿ ಆ dramatic experience towards the end of the cinema ಬಂದಾಗ ಹೇಗೆ ನಿಮ್ಗೆ ಸೀಟ್ ತುದಿಯಲ್ಲಿ ಕೂರಿಸಿ ಓ ಇದೇ ಎಂಡಿಂಗು ಅಂತ ನೀವು ಗೆಸ್ ಮಾಡಿದ್ಮೇಲೆ ಅದೆಲ್ಲ ಎಂಡಿಂಗು ಇನ್ನೊಂದಿದೆ ಅಂತ ತೋರ್ಸೋದು ನಮ್ಮ ಸಿನಿಮಾದಲ್ಲಿ ಇದೆ. ಆ ಟ್ವಿಸ್ಟ್ ಇದೆ. ಆ ಆ ಒಂದು ಸ್ಪೆಷಾಲಿಟಿ ನಮ್ಮ ಸಿನಿಮಾದಲ್ಲಿ ನಾವು ಕೊಡ್ತಿದೀವಿ ಅಂತ I think I can tell you.
ಆಮೇಲೆ ಟ್ರೈಲರ್ ಲಾಸ್ಟಿಗೆ ನಾವು ಚೇತುವಿನ ಕತೆ ಹೇಳ್ತೀವಿ ಅಂತ ಹೇಳ್ತಾರೆ.
Hmm
ಆಸ್ ಎ ಲೀಡ್ ಆಗಿ ನಿಮಗೆ ಏನ್ ಅನಿಸ್ತಾ ಇದೆ ಅದ್ರ ಬಗ್ಗೆ?
ಕರೆಕ್ಟ್. ಅಂದ್ರೆ ಅದು ಚೇತು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕತೆ ಹೋದಾಗ ಅದು ಚೇತುವಿನ ಕತೆ ಆಗತ್ತೆ. ಬಟ್ ನಾನು ಇವಾಗ ನಾನು ಆಕ್ಟ್ ಮಾಡ್ತಿರ್ಬೇಕಾದ್ರೆ ನಾನು ದೀಕ್ಷಳ ಕತೆ ಅನ್ಕೊಂಡೇ ಮಾಡ್ತಾ ಇರ್ತೀನಿ. ಸೊ ನರೇಶನ್ ಡೈರೆಕ್ಟರ್ದು ಯಾವುದೇ ರೀತಿಯಲ್ಲಾದ್ರೂ ಪ್ರತಿಯೊಂದು ಪಾತ್ರ, ಇವಾಗ ಇನ್ನೊಂದ್ ಯಾವ್ದೋ ಪುಟ್ಟ ಪಾತ್ರ ಬಂದ್ರೆ, ಇವಾಗ ಚೇತು ಅಮ್ಮನ್ ಕ್ಯಾರೆಕ್ಟರ್ ಅನ್ಕೊಳ್ಳೋಣ, ಅವ್ರ ಸ್ಟೋರಿಯಲ್ಲಿ ಅವರೇ ಹೀರೋ. ಸೊ ಅವ್ರಿಗೆ ಅಂತ ಒಂದ್ ಕತೆ ಮಾಡಿದ್ರೆ ಅವ್ರ ಫಿಲ್ಮ್ ಪೂರ್ತಿ ಅವರೇ ಇರ್ತಾರೆ. ಸೊ ನಾವ್ ಯಾರ ಕತೆ, ಓಕೆ, ಒಬ್ಬರನ್ನ ಪಾಯಿಂಟ್ ಆಫ್ ಏನೋ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿಟ್ಟು ಎಲ್ಲವನ್ನೂ ಏನೋ ಅದ್ರ ಸುತ್ತ ಎಣಿಬೇಕಾದಾಗ ಯಾ ಯಾವ್ದು ಸರಿ ಅಂತ ಅನ್ನಿಸ್ದಾಗ ಚೇತು ಅಲ್ಲಿದ್ರೆ ಎಲ್ಲ ಕತೆಗಳನ್ನು ಅಲ್ಲಿ ಮಧ್ಯದಲ್ಲಿ ತಂದು ನಿಲ್ಸ್ಬೋದು ಅನ್ನೋದು ಒಂದು ಇರುತ್ತೆ. ನನ್ನ ಕತೆ ಕೇಳುವಾಗಲೂ ಪ್ರತಿಯೊಂದು ಸಿನಿಮಾದಲ್ಲೂ ಹಂಗೆ ಯೋಚನೆ ಮಾಡೋದು ಕೂಡ. ಅದ್ರಲ್ಲಿ ಯಾರ್ ಲೀಡು, ಎಷ್ಟಿಗೆ ಯಾರಿಗೆ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಸಿಗತ್ತೆ, ಇಲ್ಲ ಎಷ್ಟ್ ನಿಮಿಷ ಬರ್ತೀನಿ ಅನ್ನೋದ್ಕಿಂತ ಮೊದಲನೇ ಟೂ ಮಿನಿಟ್ಸ್ ಅಲ್ಲಿ ಒಂದ್ ಪಾತ್ರ ಸತ್ತೋಯ್ತು, ಬಟ್ ಇಡೀ ಸಿನಿಮಾದಲ್ಲಿ ಆ ಪಾತ್ರದ ಇಂಪ್ಯಾಕ್ಟ್ ಇದೆ ಅಂದ್ರೆ ನಾನು ಖಂಡಿತವಾಗ್ಲೂ ಆ ಸಿನಿಮಾ ತಗೊಳ್ತೀನಿ. ಸೊ ಹಂಗ್ ತಗೊಂಡು ಅಂತದ್ದು. ಸೊ ಅದು ನನ್ಗೇನು ಅನ್ಸಲ್ಲ. ನನ್ಗೆ I think ಕಥೆ is important and ಯಾರು ಅದ್ರ ಮುಖ್ಯ ಭೂಮಿಕೆಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಕಥೆಯಲ್ಲಿ ಹೇಗೆ ಅದು ಕನೆಕ್ಟ್ ಆಗ್ತಿದೆ ಜನಕ್ಕೆ ಅಂಡ್ ಹೆಂಗ್ ಇಂಪ್ಯಾಕ್ಟ್ ಫುಲ್ ಆಗಿರುತ್ತೆ ಅನ್ನೋದು. ಸೊ ಅದು ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿದೆ. So I was very happy taking the cinema.
Listing ಆಗಿದೆ. ಆ, ಬಹುಶಃ ನಮಗೆ ಒಂದು ವಾರ ಇದ್ದಂಗೆ the final list ಸಿಕ್ತು. ಬಟ್ ಈಗಾಗಲೇ ನಾವು ಪ್ರಮುಖ ಸಿಟಿಗಳಲ್ಲಿ ಮೇನ್ ಮೇನ್ ಥಿಯೇಟರ್ಸ್ನೆಲ್ಲ ಲಾಕ್ ಮಾಡಿದ್ದೀವಿ ಆ್ಯಂಡ್ ಎಷ್ಟು ಸ್ಕ್ರೀನ್ಸ್ ಬೇಕು ಅನ್ನೋದನ್ನೆಲ್ಲ ಡಿಸ್ಕಸ್ ಮಾಡಿದ್ದೀವಿ.
ಅಂದರೆ ಅಂದಾಜು
ಸೊ ಹಾಗಾಗಿ ಅದೇ
ಇಲ್ಲ ಸರ್, ಕೆಲವರೆಲ್ಲ ಎ ಸೆಂಟರ್ ನೋಡಿಕೊಂಡು ಬಿ ಸಿ ಸೆಂಟರ್ಗಳನ್ನ ಓಪನ್ ಮಾಡ್ಕೊಳ್ತಾರೆ. ಕೆಲವು ಕಂಟೆಂಟ್ ವೈಸ್ ಮೇಲೆ ಡಿಪೆಂಡ್ ಮಾಡ್ತಾರೆ. ಈ ಸಿನಿಮಾ ಕಂಟೆಂಟ್ ಏನು ಹೇಳುತ್ತೆ ನೋಡಿಕೊಂಡು ಬಿ ಸಿಗಾದರೆ ಹೆಲ್ಪ್ ಆಗುತ್ತಾ, ಎಸ್ ಎಸ್ ಆ ಥರ ಆ ಥರದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ನೀವು?
ಎಕ್ಸಾಕ್ಟ್ ಆಗಿ ಕ್ಯಾಲ್ಕುಲೇಷನ್ಸ್ ಅಂತ ಏನೂ ಮಾಡಿಲ್ಲ ಸರ್. ನಾವೇನು ಮಾಡಿದ್ದೀವಿ, ನಮ್ಮದು ಎಲ್ಲೆಲ್ಲಿ ರೀಚ್ ಆಗುತ್ತೆ ಅನ್ನೋದು ಒಂದು ಐಡಿಯಾ, ಫೇರ್ ಐಡಿಯಾ ಇದೆ.
ಓಕೆ
ಈಗಾಗಲೇ ಕೆಲವೊಂದು ಸಿಟೀಸಲ್ಲಿ ನಾವೊಂದು ಅಷ್ಟು ಜನ ಹತ್ರ ಮಾತಾಡಿದಾಗ ಅವ್ರ ರೆಸ್ಪಾನ್ಸ್ ಹೆಂಗಿದೆ ಅಂತ ನೋಡಿಕೊಂಡು ಅಲ್ಲಿನ ಥಿಯೇಟರ್ಸ್ ಯಾವ್ದಾದ್ರು ನಮಗೆ ವರ್ಕ್ ಆಗಿದೆ, ಕನ್ನಡ ಸೆಂಟರ್ಸು ಅಂಥದ್ದನ್ನೆಲ್ಲ ನಾವು ಮ್ಯಾಪ್ ಮಾಡಿ ಇಟ್ಟಿದ್ದೀವಿ.
ಓಕೆ
ಸೊ ಇನ್ನೊಂದು ವಾರ ಇದ್ದಂಗೆ ಇದನ್ನೆಲ್ಲ ನಾವು ಕ್ಲೋಸ್ ಮಾಡ್ಕೋತೀವಿ.
ಬೇರೆ ಮಾಲ್ ಹೆಚ್ಚು ಕಾನ್ಸಂಟ್ರೇಷನ್ ಆಗುತ್ತಾ ಅಥವಾ ಸಿಂಗಲ್ ಸಿಂಗಲ್ ಥಿಯೇಟರ್ ಮೇಲೆ ಹೆಚ್ಚು ನಿಮ್ಮ ಒಲವು ಇರುತ್ತಾ?
Single plus multiplex, ಹ್ಞೂ ಸಿಂಗಲ್ಲು ಮಲ್ಟಿಪ್ಲೆಕ್ಸ್ ಎರಡೂ ಬರುತ್ತೆ.
okay. ಈಗ ಇದು ಬಿಸ್ನೆಸ್ ಇದೆಲ್ಲ ಏನಾದರೂ ಮಾತುಕತೆ ಆಗಿದೆಯಾ? O T T ಮತ್ತೊಂದು?
Satellite O T T ಮಾತುಕತೆ ಆಗಿದೆ. ಸೊ ಕ್ಲೋಸರ್ಸ್ ಇನ್ನೂ ನಾವು ಯಾವುದೂ ಮಾಡಿಲ್ಲ, because ಎಲ್ಲ ಹಂಗೆ ನಂಬರ್ಸಲ್ಲಿ ಡಿಸ್ಕಷನ್ಸಲ್ಲೇ ಇದೆ. ಸೊ ಕೆಲವೊಬ್ಬರು ರಿಲೀಸ್ ಆದಮೇಲೆ ಮಾತಾಡೋಣ ಅಂತ, ಕೆಲವೊಬ್ಬರು ಮಾತಾಡ್ತೀವಿ ಅಂತ. So will close it so
ಇದು ಒಂದು
Balaga, Bheema, City Lights ಅದೆಲ್ಲರ ಸಿನಿಮಾಟೋಗ್ರಫರ್ ಇವರೇ. ಎಲ್ಲ ಹಿಟ್ ಸಿನಿಮಾಗಳನ್ನ ಕೊಟ್ಟಿರೋದು. ಅವರೆಲ್ಲ ಸ್ವಲ್ಪ ನಮ್ಮ ಸಿನಿಮಾಗೂ ಆಗಿ ನಮ್ಮ ಸಿನಿಮಾನು ಹಿಟ್ ಆಗಲಿ ಅಂತ. ಸೊ ಶಿವಸೇನಾ ಅವರು ಸಿನಿಮಾಟೋಗ್ರಫರ್.
ನನ್ನ ಫೇವ್ರೇಟ್ ಡಿ ಒ ಪಿ ಅವರು. ಸಿ, ಒಬ್ಬ ಒಂದು ಸಿನಿಮಾ ಮಾಡೋದಕ್ಕೆ ಒಬ್ಬ ಹೀರೋ ಹೀರೋಯಿನ್ ಎಷ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಥವಾ ಡೈರೆಕ್ಟ್ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಟೆಕ್ನಿಕಲ್ ಟೀಮ್ ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ. ಅದನ್ನು ನಾನು ಕಲ್ತಿದ್ದು ಶಿವು ಸೆಟ್ಸಲ್ಲಿ ಇರಬೇಕಾದ್ರೆ. ಯಾಕೆಂದರೆ ನಾವು ಒಂದು ಕಡೆ ಕಡಿಮೆ ಬಜೆಟ್ಸಲ್ಲಿ ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀವಿ, ಯಾವ ಇದು ಯೂಸ್ ಮಾಡ್ತೀವಿ ಅನ್ನೋದಕ್ಕಿಂತ ಪ್ರತಿಯೊಂದು ಶಾಟನ್ನು ನಾವು ಇನ್ನೊಂದು ರೀತಿಯಲ್ಲಿ ಹೆಂಗೆ ಮಾಡಬಹುದು, ಯಾವುದನ್ನ ಯಾವ ಆ್ಯಂಗಲಲ್ಲಿ ತೊಗೊಂಡ್ರೆ ಅಥವಾ ಯಾವ ಲೈಟಿಂಗಲ್ಲಿ ತೊಗೊಂಡ್ರೆ, ಪ್ರತಿಯೊಂದನ್ನು ಸಂಜೆ ಆದರೆ ಡಿಸ್ಕಸ್ ಮಾಡಿ, ಏನು ಲೊಕೇಶನ್ಸ್ನ ಲಾಕ್ ಮಾಡಿ, ಅದಾದಮೇಲೆ ಹೋಗಿ ಬೆಳಗ್ಗೆನೆ ಅದನ್ನ ಸೆಟ್ ಮಾಡಿ ಕೊಡ್ತಾ ಇದ್ದಂಥವ್ರು ನಮ್ಮ ಡಿ ಒ ಪಿ. ಸೊ ಇವರಿಬ್ಬರು ಇಲ್ಲ ಅಂದಿದ್ರೆ ಈ ಸಿನಿಮಾ ಇಷ್ಟು ಗ್ರ್ಯಾಂಡಿಯರ್ ಆಗಿ ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ಕಾರಣ ಇವರಿಬ್ಬರು. I am very thankful to them.
ಎಲ್ಲ ನಮ್ಮ ಪ್ರೊಡ್ಯೂಸರ್ ಸರ್ ತಿಳಿಸಿದ್ರು. ಇಲ್ಲ, ಒಂದು ಖುಷಿ ಇದೆ ಈ ಸಿನಿಮಾದಲ್ಲಿ ನಾನು ಭಾಗವಾಗಿದ್ದು, ಕೆಲಸ ಮಾಡಿದ್ದು. ಆ ಜಾಗದ ವೈಭವನ ತುಂಬ ಚೆನ್ನಾಗಿ ಚಿತ್ರೀಕರಿಸಲಾಗಿದೆ ಈ ಸಿನಿಮಾದಲ್ಲಿ, ಖುಷಿ ಇದೆ. ಫೈನಲಿ ಈ ಇದ್ದಿದ್ದ ಸಮಯದಲ್ಲಿ ಕ್ವಾಲಿಟಿಗೋಸ್ಕರ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ ಟೀಮ್ ಕಡೆಯಿಂದ.
ಎಷ್ಟು ದಿನ ಶೂಟ್ ಮಾಡಿದ್ರಿ?
ಆ, ಸತತವಾಗಿ ಒಂದು ಸೆವೆಂಟಿ ಡೇಸ್ ಶೂಟ್ ಮಾಡಿದ್ದೀವಿ ಸರ್.
ಸೆವೆಂಟಿ ಡೇಸಲ್ಲಿ ಎಷ್ಟು ದಿನ ನಗ್ಸಿದ್ದೀರಾ ಸರ್ ಎಲ್ಲರನ್ನೂ?
ಚೆನ್ನಾಗಿ ನಗ್ನಗ್ತಾನೆ ಇರ್ತಿದ್ವಿ ಸರ್ ಪ್ರತಿ ಸಲ.
ಯಾಕಂದ್ರೆ ಅವ್ರು ಹೇಳಿದ ಅದನ್ನೇ, ಶೂಟಿಂಗಲ್ಲಿ ಹೆಚ್ಚಾಗಿ ನಕ್ಕೊಂಡು ನಕ್ಕೊಂಡು.
ಹೌದು, ಅಂದ್ರೆ ಕ್ಯಾಮ್ರಾಮನ್ ಅಂದ್ರೆ ತುಂಬಾ ಸೀರಿಯಸ್ ಆಗಿರ್ತಾರೆ ಹಿಂದೆಗಡೆ ಅನ್ನೋದೊಂದು ಇರುತ್ತಲ್ಲ ಸರ್, ನಾವು ಮುಂದೆಗಡೆ ಸೀರಿಯಸ್ ಇಲ್ಲ ಅಂತ ತೋರಿಸ್ಕೊಟ್ವಿ ಅಷ್ಟೇ. ನಗ್ನಗ್ತಾ ಇರ್ತೀವಿ ಎಲ್ಲರೊಟ್ಟಿಗೆ ಅಂತ.
ಏನು ಸ್ಪೆಷಲ್ ಸರ್ ನಿಮಗೆ ಈ ಸಿನಿಮಾ?
ಸರ್, ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ಮೊದಲು ಕಂಟೆಂಟ್ ತುಂಬಾ ಸ್ಟ್ರಾಂಗ್ ಆಗಿತ್ತು. ನಾನು ಕೇಳಿದಾಗ ತುಂಬಾ ಖುಷಿ ಆಯಿತು. ಈ ಥರದೊಂದು ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು, ಅದು ನನಸಾಗಿದೆ. ಮತ್ತೆ ಆ ಜಾಗ, ಆ ಪ್ರತಿ ಸಲ ಆ ಜಾಗ ಅದರದ್ದೇ ಆದಂಥ ಒಂದು ರಿಯಾಕ್ಷನ್ಸ್ ಕೊಡ್ತಾ ಇರುತ್ತೆ. ಅದು ನನಗೆ ಹೊಸ್ದಾಗಿ ಕಾಣ್ತಾ ಶುರುವಾಯಿತು. ಅದನ್ನ ಫ್ರೇಮಿಂಗ್ ಮಾಡಿದ್ದು ತುಂಬ ಚಾಲೆಂಜಸ್, ತುಂಬ ಸಮಯ ಸ್ಪೆಂಡ್ ಮಾಡಿದ್ವಿ. ಈ ಟೈಮಲ್ಲೇ ಶೂಟ್ ಮಾಡಬೇಕು ಅನ್ನೋದು ಡೈರೆಕ್ಟರ್ ಕಡೆಯಿಂದ, ಟೀಮ್ ಕಡೆಯಿಂದ ಡಿಸ್ಕಸ್ ಆಗಿ ಪ್ರತಿಯೊಂದು ಹಂತದಲ್ಲೂ ವೆಯ್ಟ್ ಮಾಡಿ ಶಾರ್ಟ್ಸ್ನ ಟೇಕಿಂಗ್ ತೊಗೊಂಡಿದ್ದೀವಿ.
ನೀವು ನೀವು ಆಲ್ರೆಡಿ ದೊಡ್ಡ ಬಿಗ್ ಹಿಟ್ ಕೊಟ್ಟಿದ್ದೀರಾ. ಬಟ್ ಈ ಕರಾವಳಿ ಕಂಟೆಂಟ್ ಜೊತೆ ಕೆಲಸ ಮಾಡೋದು ಡಿಫರೆನ್ಸ್ ಏನಿತ್ತು ಅಂತ, ಬೇರೆ ಕಂಟೆಂಟ್ಗೂ ಈ ಕಂಟೆಂಟ್ ಜೊತೆ ಕೆಲಸ ಮಾಡೋದು?
ಸರ್, ತುಂಬ ಡಿಫ್ರೆನ್ಸ್ ಇದೆ ಸರ್. ನನಗೆ ಮೊದಲು ಅದು ತುಂಬ ಎಕ್ಸೈಟ್ ಆಗೋ ವಿಚಾರ ಏನು ಅಂದರೆ, ಕತೆ ಮುಖಾಂತರ ಆ ಜಾಗನ ಎಸ್ಟಾಬ್ಲಿಷ್ಮೆಂಟ್ ಮಾಡೋದೇ ತುಂಬ ಹೊಸ್ದಾಗಿತ್ತು. ಮತ್ತು ಆ ಪಾತ್ರಗಳ ಬಿಹೇವಿಯರ್ ತುಂಬ ಹೊಸ್ದಾಗಿ, ಮತ್ತು ಆ ಭಾಷೆ, ಆ ಜಾಗ, ಆ ಜನ, ಅದನ್ನು ಫ್ರೇಮಿಂಗ್ ಮಾಡೋದೇ ನನಗೆ ಪ್ರತಿ ಸಲ ವಸ್ತು. ಒಬ್ಬ ಸಿನಿಮಾಟೋಗ್ರಾಫರ್ಗೆ ಜಾಗನೇ ಫಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಕತೆ ಕೇಳ್ತಾ ಅದರಲ್ಲಿ ಎಷ್ಟು ಚೆನ್ನಾಗಿ ನಾವು ಫ್ರೇಮಿಂಗ್ ಮಾಡ್ತೀವಿ ಅಂತ. ಇದರಿಂದ ಇವಾಗ ಮಲಯಾಳಮಲ್ಲಿ ಒಂದಿಷ್ಟು ಡಿ ಒ ಪಿಗಳು ಅವ್ರ ಜಾಗನ ಚೆನ್ನಾಗಿ ತುಂಬ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ನಾವು ನಮ್ಮ ಜಾಗನ ಆ ಟೈಮಲ್ಲಿ ಸೆರೆ ಹಿಡಿಬೇಕಲ್ಲ ಸರ್, ಅದೊಂದು ತುಂಬ ಹೊಸ ವಿಷಯ ಅದು ನನಗೆ.
ಸಪೋರ್ಟ್ ಮಾಡಲಿ ಅನ್ನೋದು ನಮ್ಮ ಆಶಯ ಅಷ್ಟೇ, ಬೇರೆ.
ನಮ್ಮ ಆಶಯ ಕೂಡ ಸರ್.
ಅಲ್ಲಮ್ಮ,
ಅಲ್ಲ, ಅವರೆಲ್ಲ ನನ್ನ ಕ್ಲೋಸ್ ಫ್ರೆಂಡ್ ಆಗಿದ್ರು. ಇವಾಗ let's say ನಮ್ಮ ಅಪ್ಪನೇ ಸೂಪರ್ ಸ್ಟಾರ್ ಆಗಿದ್ರು, ನಾನು ಹೋಗಿ ಯಾವ್ದಕ್ಕೂ ಹಂಗೆ ಕೇಳಲ್ಲ. ಸೊ ಅವ್ರ ಪಾಪ ಅಂಥದ್ರಲ್ಲಿ ಅವರೆಲ್ಲ ನನ್ನ ಕೋ ಆಕ್ಟರ್ಸು. ಅವ್ರಿಗೆ ಮುಜುಗರ ತರುವಂತ ಕೆಲಸ ನಾನು ಮಾಡಲ್ಲ. ಅಕಸ್ಮಾತ್ ಸಿನಿಮಾ ನೋಡಿ ಅವ್ರಿಗೆ ಇಷ್ಟ ಆಗಿ ಅದ್ರ ಬಗ್ಗೆ ಕೇಳಿದ್ರೆ ಖಂಡಿತವಾಗ್ಲೂ ಅವಾಗ ಶೇಮ್ಲೆಸ್ ಆಗಿ ಪ್ಲೀಸ್ ಪ್ರಮೋಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆದ್ರೆ ನಾನಾಗಿ ನಾನೇ ಕೇಳೋಕ್ ಹೋಗಲ್ಲ.
ಅವ್ರನ್ನ ಸಿನಿಮಾಗೆ ಕರೆಯುವಂತ ಇನ್ವಿಟೇಷನ್ ಮಾಡೋ
ಅದು ಖಂಡಿತವಾಗ್ಲೂ ಮಾಡ್ತೀನಿ, ಆಬ್ವಿಯಸ್ಲಿ, ಆಫ್ ಕೋರ್ಸ್. ಎಲ್ಲರೂ ಎಲ್ಲರನ್ನೂ ಕರಿಬೇಕು. ಬಟ್ ಅದಕ್ಕೆ ನೀವು ಹೇಳ್ದಂಗೆ ಇಲ್ಲ, ಈ ಇವೆಂಟಿಗೆ ಬನ್ನಿ, ಅದು ಇದು ಅಂತ ಎಲ್ಲ ಅದು ಹೇಳೋದು ಸ್ವಲ್ಪ ಮುಜುಗರ ಆಗುತ್ತೆ. ಅವ್ರಾಗ ಅವರೇ ಏನಾಗ್ತಾ ಇದೆ ಸಿನಿಮಾ ಬಗ್ಗೆ ಅಂದ್ರೆ, ಇದಾಗ್ತಾ ಇದೆ, ಇವೆಂಟಿಗೆ ಬರ್ತೀರಾ ಅಂತ ಅವಾಗ ಅವಾಗ ಕೇಳ್ಬೋದು.
ಶೋ ಕರೀರಿ.
ಇವಾಗ ಕೇಳ್ತೀನಿ, ಇವಾಗ ನೆಕ್ಸ್ಟ್ ಹೋದಾಗ ಶೋ ಕರಿಬೇಕು.
ಶೋಗೆ ಕರೀರಿ.
ಹಾ, ಎಸ್.
ಆಯ್ತಾ?